ನನ್ನ ಹೆಸರು ಅವಿನಾಶ್. ನಾನು ಶ್ರೀಮಂತ ಕುಟುಂಬದ ಹುಡುಗ. ನನ್ನ ತಂದೆ ನಗರದ ಶ್ರೀಮಂತ ಬಿಸಿನೆಸ್ ಮ್ಯಾನ್ಗಳಲ್ಲಿ ಒಬ್ಬರಾಗಿದ್ದರು. ನಾವು ಇಬ್ಬರು ಅಣ್ಣ ತಮ್ಮಂದಿರು. ನನ್ನ ತಮ್ಮ ಮಲತಂದೆಯ ಮಗನಾಗಿದ್ದ. ಅಮ್ಮ ಎರಡನೇ ಮದುವೆ ಮಾಡಿಕೊಂಡಿದ್ದರು. ನನ್ನ ಹೆತ್ತ ತಂದೆ ತುಂಬ ಬಡವರಾಗಿದ್ದರು. ಅವರು ತಮ್ಮ ಬಡತನದಿಂದ ಬೇಸತ್ತು ಆತ್ಮಹತ್ಯೆ ಮಾಡಿಕೊಂಡಿದ್ದರು. ಆಗ ನನಗೆ 2 ವರ್ಷವಾಗಿತ್ತು. ಅಮ್ಮ ವಿಧವೆಯಾಗಿದ್ದರು. ಎಲ್ಲರೂ ಅಮ್ಮನಿಗೆ ಇನ್ನೊಂದು ಮದುವೆ ಮಾಡಿಕೊಳ್ಳುವಂತೆ ಒತ್ತಾಯಿಸಿದರು. ಯಾರಾದರೂ ಒಳ್ಳೆಯ ಹುಡುಗ ಸಿಕ್ಕಿದರೆ ನಿನ್ನ ಮಗನಿಗೆ ಒಬ್ಬ ಒಳ್ಳೆಯ ತಂದೆ ಸಿಗುವುದಾದರೆ ನೀನೇಕೆ ಇನ್ನೊಂದು ಮದುವೆ ಮಾಡಿಕೊಳ್ಳಬಾರದು? ನಿನ್ನ ಮಗನಿಗೂ ಒಬ್ಬ ತಂದೆ ಸಿಕ್ಕ ಹಾಗೆ ಆಗುತ್ತದೆ ಎಂದು ಹೇಳುತ್ತಿದ್ದರು. ಒಂದು ದಿನ ಅಮ್ಮನಿಗೆ ಶ್ರೀಮಂತ ಕುಟುಂಬದ ಒಂದು ಸಂಬಂಧ ಬಂದಿತ್ತು. ಅಮ್ಮ ನೋಡಲು ಕೂಡ ಸುಂದರವಾಗಿದ್ದರು. ಹುಡುಗನ ಕಡೆಯವರು ಅಮ್ಮನನ್ನು ನೋಡಿ ಒಪ್ಪಿಕೊಂಡರು. ಅಮ್ಮ ಕೂಡ ಬಡತನದಲ್ಲಿ ತನ್ನ ಮಗನನ್ನು ಹೇಗೆ ಬೆಳೆಸುವುದು ಎಂದು ಯೋಚಿಸಿ ಮದುವೆಗೆ ಒಪ್ಪಿಕೊಂಡರು. ಅಮ್ಮ ಮದುವೆಯಾದ 3 ವರ್ಷಕ್ಕೆ ನನ್ನ ತಮ್ಮ ಹುಟ್ಟಿದನು. ನನ್ನ ಮಲತಂದೆಗೆ ಸ್ವಂತ ಮಗನಿದ್ದರೂ ಕೂಡ ನನ್ನನ್ನು ತುಂಬ ಪ್ರೀತಿಸುತ್ತಿದ್ದರು. ಅವರು ಎಂದಿಗೂ ನನ್ನನ್ನು ಮಲಮಗ ಎನ್ನುವಂತೆ ನೋಡಿಕೊಳ್ಳಲಿಲ್ಲ. ತನ್ನ ಮಗನಿಗೆ ಒಬ್ಬ ಒಳ್ಳೆಯ ತಂದೆ ಸಿಕ್ಕಿದರೆಂದು ಅಮ್ಮ ತುಂಬ ಖುಷಿಯಾಗಿದ್ದರು. ಅವರು ನಗರದ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿದ್ದರು. ಆದರೆ ಅಮ್ಮನಿಗೆ ನಾನು ಪ್ರೀತಿಯ ಮಗನಾಗಿರಲಿಲ್ಲ. ಅಮ್ಮ ನನಗಿಂತಲೂ ಹೆಚ್ಚಾಗಿ ನನ್ನ ತಮ್ಮನನ್ನು ಪ್ರೀತಿಸುತ್ತಿದ್ದರು. ನನಗೆ ಅನಿಸುತ್ತಿತ್ತು, ಅವರು ನನ್ನ ವಿಚಾರದಲ್ಲಿ ಕೇವಲ ತಮ್ಮ ಕರ್ತವ್ಯವನ್ನು ನಿಭಾಯಿಸುತ್ತಿದ್ದಾರೆ ಎಂದು. ಅವರು ನನ್ನ ತಮ್ಮನ ಜೊತೆ ಪ್ರೀತಿಯಿಂದ ಇರುವ ಹಾಗೆ ನನ್ನ ಜೊತೆ ಇರುತ್ತಿರಲಿಲ್ಲ. ಈ ಮನೆಯಲ್ಲಿ ನನಗೆ ನಾನು ಬಯಸಿದ್ದೆಲ್ಲವೂ ಸಿಗುತ್ತಿತ್ತು. ಆದರೆ ನಾನು ಬಯಸಿದ ಅಮ್ಮನ ಪ್ರೀತಿ ಮಾತ್ರ ಸಿಗುತ್ತಿರಲಿಲ್ಲ. ಅಮ್ಮನ ಈ ನಡವಳಿಕೆ ನನಗೆ ವಿಚಿತ್ರವೆನಿಸುತ್ತಿತ್ತು. ಅಮ್ಮನಿಗೆ ನಾನು ಅವರ ದೊಡ್ಡ ಮಗ ಎನ್ನುವುದು ಮರೆತೇ ಹೋಗಿದೆ ಎಂದು ಅನಿಸುತ್ತಿತ್ತು. ಅದು ಸತ್ಯ ಕೂಡ ಆಗಿತ್ತು. ತಮ್ಮ ನನಗಿಂತಲೂ 5 ವರ್ಷ ಚಿಕ್ಕವನಾಗಿದ್ದನು. ಅವನ ಹೆಸರು ಅನಂತ್. ಅವನು ನನ್ನ ಜೊತೆ ಮಾಮೂಲಿಯಾಗಿ ನಡೆದುಕೊಳ್ಳುತ್ತಿದ್ದನು. ಆದರೆ ನನ್ನ ಮಲತಂದೆ ನನ್ನನ್ನು ತುಂಬ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದರು. ಇದರಿಂದಾಗಿ ನಾನು ಸಂತೋಷವಾಗಿರುತ್ತಿದ್ದೆ. ನನಗೆ ಯಾವುದೇ ರೀತಿಯ ಚಿಂತೆ ಇರಲಿಲ್ಲ. ಅವರು ನನ್ನನ್ನು ತಮ್ಮ ಹೆತ್ತ ಮಗನಂತೆ ನೋಡಿಕೊಂಡಿದ್ದರು. ಜೀವನ ಹೀಗೆ ನಡೆಯುತ್ತಿತ್ತು. ಅಮ್ಮನ ನಡವಳಿಕೆಯಲ್ಲಿ ಯಾವುದೇ ಬದಲಾವಣೆ ಆಗಲಿಲ್ಲ. ನಾನು ಈಗ ದೊಡ್ಡವನಾಗಿದ್ದೆ ಮತ್ತು ತಿಳುವಳಿಕೆಯುಳ್ಳವನಾಗಿದ್ದೆ. ನಾನು ಈಗ ಪರಿಸ್ಥಿತಿ ಜೊತೆ ಹೊಂದಿಕೊಳ್ಳಲು ಕಲಿತಿದ್ದೆ. ನಾನು ಅಮ್ಮನ ಬಗ್ಗೆ ಬೇಸರಿಸಿಕೊಳ್ಳುವುದನ್ನು ಬಿಟ್ಟು ಬಿಟ್ಟಿದ್ದೆ. ನನ್ನ ಜೀವನ ಸುಖಕರವಾಗಿ ನಡೆಯುತ್ತಿತ್ತು. ನನ್ನ ತಂದೆ ನನಗೆ ನಗರದ ಒಳ್ಳೆ ಕಾಲೇಜಿನಲ್ಲಿ ಅಡ್ಮಿಷನ್ ಮಾಡಿಸಿದರು. ನಾನು ತುಂಬ ಚೆನ್ನಾಗಿ ಓದುತ್ತಿದ್ದೆ. ಏಕೆಂದರೆ ನಾನು ಚೆನ್ನಾಗಿ ಓದಿ ಬೇರೆ ಬಿಸ್ನೆಸ್ ಮಾಡಬೇಕು ಎಂದುಕೊಂಡಿದ್ದೆ. ಅಪ್ಪನ ಕಡೆಯ ಸಂಬಂಧಿಕರು ನಮ್ಮ ಮನೆಗೆ ಹೆಚ್ಚು ಬರುತ್ತಿರಲಿಲ್ಲ. ಹಾಗಾಗಿ ನನಗೆ ಯಾವ ಸಂಬಂಧಿಕರು ಹೆಚ್ಚಾಗಿ ಪರಿಚಯವಿರಲಿಲ್ಲ. ದಿನ ಕಳೆದಂತೆ ನನ್ನ ವಿದ್ಯಾಭ್ಯಾಸ ಪೂರ್ಣಗೊಂಡಿತು. ಅಪ್ಪ ನನಗೆ ಮದುವೆ ಮಾಡಲು ಸಂಬಂಧವನ್ನು ಹುಡುಕುತ್ತಿದ್ದರು. ಒಂದು ಸಂಬಂಧ ಅಪ್ಪನಿಗೆ ಇಷ್ಟವಾಯಿತು. ಅವರು ನನ್ನ ಮದುವೆಯನ್ನು ಅವಳ ಜೊತೆ ಫಿಕ್ಸ್ ಮಾಡಿದರು. ಆ ಹುಡುಗಿ ತುಂಬ ಸುಂದರವಾಗಿದ್ದಳು ಮತ್ತು ಒಳ್ಳೆಯವಳಾಗಿದ್ದಳು. ಅವಳು ತುಂಬ ಓದಿಕೊಂಡಿದ್ದಳು ಮತ್ತು ಪ್ರತಿಭಾವಂತೆಯಾಗಿದ್ದಳು. ಅವಳು ನನ್ನ ತಂದೆಯ ಸ್ನೇಹಿತನ ಒಬ್ಬಳೇ ಮಗಳಾಗಿದ್ದಳು.
ಅವಳ ಹೆಸರು ಸಾಹಿತ್ಯ. ಸಾಹಿತ್ಯಳ ತಂದೆ ತುಂಬ ಶ್ರೀಮಂತರಾಗಿದ್ದರು. ಅವರು ಅಪ್ಪನ ಬಿಸ್ನೆಸ್ ಪಾರ್ಟ್ನರ್ ಆಗಿದ್ದರು. ಅವರಿಗೂ ನಾನು ಇಷ್ಟವಾಗಿದ್ದೆ, ಏಕೆಂದರೆ ನಾನು ತುಂಬ ಸ್ಮಾರ್ಟ್ ಆಗಿದ್ದೆ. ಸಾಹಿತ್ಯ ಎಲ್ಲರೊಂದಿಗೆ ನಗುತ್ತಾ ಮಾತನಾಡುತ್ತಿದ್ದಳು. ಅವಳು ತುಂಬ ಓದಿಕೊಂಡಿದ್ದರಿಂದ ನನಗೆ ಬಿಸ್ನೆಸ್ನಲ್ಲಿ ಸಹಾಯ ಮಾಡುವಂತಿದ್ದಳು. ನನಗೆ ಇಂಥ ಒಳ್ಳೆಯ ಸಂಗಾತಿ ಸಿಗುತ್ತಿರುವುದಕ್ಕೆ ತುಂಬ ಸಂತೋಷವಾಗುತ್ತಿತ್ತು. ಸಾಹಿತ್ಯಳ ಜೊತೆ ನನ್ನ ಎಂಗೇಜ್ಮೆಂಟ್ ಆಯಿತು. ಸ್ವಲ್ಪ ದಿನಗಳ ನಂತರ ನಾವು ಫೋನ್ನಲ್ಲಿ ಮಾತನಾಡಲು ಶುರು ಮಾಡಿದೆವು. ಅವಳ ಜೊತೆ ಮಾತನಾಡುತ್ತಾ ಮಾತನಾಡುತ್ತಾ ನನಗೆ ಅವಳು ನನ್ನನ್ನು ತುಂಬ ಪ್ರೀತಿಸುತ್ತಿದ್ದಾಳೆ ಅನಿಸುತ್ತಿತ್ತು. ಅವಳು ನನ್ನ ಜೀವನದ ತುಂಬ ದೊಡ್ಡ ಖುಷಿಯಾಗಿದ್ದಳು. ನಮ್ಮ ಎಂಗೇಜ್ಮೆಂಟ್ ಮುಗಿದು 4 ತಿಂಗಳು ಕಳೆದು ಹೋಗಿದ್ದವು. ಈಗ ನಮ್ಮ ಮದುವೆಗೆ ಕೇವಲ 2 ತಿಂಗಳು ಮಾತ್ರ ಸಮಯವಿತ್ತು. ನಾನು ಅಪ್ಪನ ಜೊತೆ ಆಫೀಸ್ಗೆ ಹೋಗಲು ಪ್ರಾರಂಭಿಸಿದ್ದೆ ಮತ್ತು ಅವರ ಬಿಸ್ನೆಸ್ನಲ್ಲಿ ಸಹಾಯ ಮಾಡುತ್ತಿದ್ದೆ. ಅನಂತ ವಿದ್ಯಾಭ್ಯಾಸವನ್ನು ಮುಂದುವರಿಸಿದ್ದನು. ನಾನು ಆಫೀಸ್ಗೆ ಹೋಗುವಾಗ ಕಾರ್ ತೆಗೆದುಕೊಂಡು ಹೋಗುತ್ತಿದ್ದೆ. ಒಂದು ದಿನ ಸಾಹಿತ್ಯಳಿಗೆ, ನಾನು ನಿಮ್ಮ ಮನೆ ಹತ್ತಿರ ನಿನ್ನನ್ನು ಕರೆದುಕೊಂಡು ಹೋಗಲು ಬರುತ್ತಿದ್ದೇನೆ, ನಾವಿಬ್ಬರೂ ಮದುವೆಗೆ ಶಾಪಿಂಗ್ ಮಾಡೋಣ ಎಂದು ಹೇಳಿದೆ. ಆ ದಿನ ನಾನು ಬೇಗನೆ ಕೆಲಸ ಮುಗಿಸಿ ಫ್ರೀಯಾಗಿದ್ದೆ. ಸಾಹಿತ್ಯಳಿಗೆ ಫೋನ್ ಮಾಡುವಾಗ ನಾನು ಇಲ್ಲಿಂದ ನೇರವಾಗಿ ಮಾರ್ಕೆಟಿಗೆ ಹೋಗಿ ಅವಳನ್ನು ಅಲ್ಲಿಗೆ ಬರಲು ತಿಳಿಸಬೇಕೆಂದು ಯೋಚಿಸಿದೆ. ಹೀಗೆ ಯೋಚಿಸಿ ನಾನು ಕಾರಿನಲ್ಲಿ ಕುಳಿತುಕೊಂಡು ಸಾಹಿತ್ಯಳಿಗೆ ಫೋನ್ ಮಾಡಿದೆ. ಆದರೆ ಅವಳು ಫೋನ್ ರಿಸೀವ್ ಮಾಡಲಿಲ್ಲ. ಡ್ರೈವಿಂಗ್ ಮಾಡುತ್ತಾ ಅವಳಿಗೆ ಇನ್ನೊಮ್ಮೆ ಫೋನ್ ಮಾಡಿದೆ. ನನ್ನ ಗಮನ ಫೋನಿನ ಕಡೆ ಇತ್ತು. ಎದುರಿನಿಂದ ಒಂದು ಲಾರಿ ವೇಗವಾಗಿ ಬರುತ್ತಿತ್ತು. ಆದರೆ ನಾನು ಅದನ್ನು ಗಮನಿಸಲಿಲ್ಲ. ಅದು ನನ್ನ ಕಾರಿಗೆ ಜೋರಾಗಿ ಡಿಕ್ಕಿ ಹೊಡೆಯಿತು. ನನ್ನ ಪೂರ್ತಿ ಶರೀರ ಗಾಯವಾಗಿತ್ತು ಮತ್ತು ನಾನು ಎಚ್ಚರ ತಪ್ಪಿ ಬಿದ್ದಿದ್ದೆ. ನನಗೆ ಎಚ್ಚರವಾದಾಗ ನನ್ನ ಪೂರ್ತಿ ಶರೀರ ಬ್ಯಾಂಡೇಜಿನಿಂದ ಸುತ್ತಲ್ಪಟ್ಟಿತ್ತು ಮತ್ತು ಎದುರು ಕತ್ತಲು ಆವರಿಸಿತ್ತು. ನಾನು ಲೈಟ್ ಆನ್ ಮಾಡಲು ಹೇಳಿದೆ, ಏಕೆಂದರೆ ನನಗೆ ಕತ್ತಲೆ ಬಿಟ್ಟು ಬೇರೇನೂ ಕಾಣಿಸುತ್ತಿರಲಿಲ್ಲ. ನನ್ನ ಮುಖದ ತುಂಬ ಗಾಯಗಳಾಗಿದ್ದರಿಂದ ನನ್ನ ಮುಖ ನೋವಿನಿಂದ ಉರಿಯುತ್ತಿತ್ತು. ಅಪ್ಪ ಹೇಳಿದರು, ಲೈಟ್ ಆನ್ ಇದೆ. ಇದನ್ನು ಕೇಳಿ ನಾನು ದಂಗಾಗಿ ಹೋದೆ. ಆಸ್ಪತ್ರೆಯಲ್ಲಿ ಅಪ್ಪ ಅಮ್ಮ ಇದ್ದರು. ಅವರ ಮಾತು ಕೇಳಿ ನಾನು ಕಿರುಚಲು ಪ್ರಯತ್ನಿಸಿದೆ. ನಂತರ ಡಾಕ್ಟರ್ ನನಗೆ ನಿದ್ರೆ ಇಂಜೆಕ್ಷನ್ ಕೊಟ್ಟರು. ನಾನು ಪುನಃ ನಿದ್ರೆಗೆ ಜಾರಿದೆ. ಮರುದಿನ ಎದ್ದಾಗಲೂ ನನ್ನ ಎದುರು ಕತ್ತಲು ಆವರಿಸಿತ್ತು. ನಾನು ಲೈಟ್ ಹಾಕಲು ಹೇಳಿದಾಗ ಅಪ್ಪ ಅಮ್ಮ ನನಗೆ ಸತ್ಯ ಹೇಳಿದರು, ನಾನು ನನ್ನ ದೃಷ್ಟಿಯನ್ನು ಕಳೆದುಕೊಂಡಿದ್ದೇನೆ ಎಂದು. ನನ್ನ ಎದುರು ಈಗ ಎಷ್ಟೇ ಬೆಳಕಿದ್ದರೂ ನಾನು ಅದನ್ನು ನೋಡಲಾರೆ. ನಾನು ಇದನ್ನು ತಿಳಿದು ಹೆಚ್ಚು ಕಡಿಮೆ ಹುಚ್ಚನಂತಾಗಿದ್ದೆ. ನಂತರ ನಿಧಾನವಾಗಿ ನಾನು ಕುರುಡನಾಗಿದ್ದೇನೆ ಎಂಬ ಸತ್ಯವನ್ನು ಒಪ್ಪಿಕೊಂಡೆ. ನಾನು ಪೂರ್ತಿ 2 ತಿಂಗಳು ಹಾಸ್ಪಿಟಲ್ನಲ್ಲೇ ಕಳೆದೆ. ನನ್ನ ಕುರುಡುತನದಿಂದ ಸಾಹಿತ್ಯ ನನ್ನನ್ನು ಬಿಟ್ಟು ಹೋಗುತ್ತಾಳೆ ಮತ್ತು ಅವಳು ನನ್ನನ್ನು ಮದುವೆ ಮಾಡಿಕೊಳ್ಳುವುದಿಲ್ಲ ಎಂದು ಅಂದುಕೊಂಡಿದ್ದೆ. ಅವಳು ಓದಿಕೊಂಡಿರೋ ಹುಡುಗಿ ಮತ್ತು ನೋಡಲು ಕೂಡ ಸುಂದರವಾಗಿದ್ದಾಳೆ. ನನ್ನಂತಹ ಕುರುಡನನ್ನು ಹೇಗೆ ಮದುವೆ ಮಾಡಿಕೊಳ್ಳುತ್ತಾಳೆ ಎಂದು ಯೋಚಿಸಿದೆ. ನನಗೆ ಇನ್ನು ಯಾವುದೇ ಕೆಲಸ ಮಾಡಲು ಆಗುವುದಿಲ್ಲ. ನಾನು ಹೇಗೆ ಮನೆ ಜವಾಬ್ದಾರಿಯನ್ನು ನೋಡಿಕೊಳ್ಳಲಿ? ಇಲ್ಲಿಗೆ ನನ್ನ ಜೀವನ ಮುಗಿಯಿತು ಎಂದುಕೊಂಡಿದ್ದೆ. ಆದರೆ ಸಾಹಿತ್ಯ ದಿನವೂ ನನ್ನನ್ನು ನೋಡಲು ಆಸ್ಪತ್ರೆಗೆ ಬರುತ್ತಿದ್ದಳು ಮತ್ತು ನನ್ನ ಜೊತೆ ತುಂಬ ಸಮಯ ಕುಳಿತುಕೊಳ್ಳುತ್ತಿದ್ದಳು ಎನ್ನುವುದು ಗೊತ್ತಾಯಿತು. ಈಗ ಅವಳು ನನ್ನ ಜೊತೆ ತುಂಬ ಸಮಯ ಕಳೆಯುತ್ತಿದ್ದಳು ಮತ್ತು ನನ್ನ ಜೊತೆ ಮಾತನಾಡುತ್ತಾ ನನ್ನನ್ನು ನಗಿಸಲು ಪ್ರಯತ್ನಿಸುತ್ತಿದ್ದಳು.
ಏಕೆಂದರೆ ನಾನು ನನ್ನ ದೃಷ್ಟಿಯನ್ನು ಕಳೆದುಕೊಂಡಿದ್ದರಿಂದ ಕುಗ್ಗಿ ಹೋಗಬಾರದೆಂದು ನನಗೆ ಧೈರ್ಯವನ್ನು ಹೇಳುತ್ತಿದ್ದಳು. ಅವಳ ಮಾತಿನಿಂದ ನಾನು ನಗುತ್ತಿದ್ದೆ. ಅವಳು ಎಷ್ಟು ಮುದ್ದಾಗಿ ಮಾತನಾಡುತ್ತಿದ್ದಳೆಂದರೆ ನಾನು ಅವಳ ಪ್ರೀತಿಯಲ್ಲಿ ಮುಳುಗಿ ಹೋಗಿರುತ್ತಿದ್ದೆ. 2 ತಿಂಗಳ ನಂತರ ನಾನು ಸ್ವಲ್ಪ ಸುಧಾರಿಸಿಕೊಂಡು ಮನೆಗೆ ಬಂದೆ. ಗಾಯಗಳೆಲ್ಲ ಸುಮಾರಾಗಿ ಕಡಿಮೆಯಾಗಿದ್ದವು. ಆದರೆ ನಾನು ನನ್ನ ಕಣ್ಣಿನ ದೃಷ್ಟಿಯನ್ನು ಪೂರ್ತಿಯಾಗಿ ಕಳೆದುಕೊಂಡಿದ್ದೆ. ನಾನು ಇಂತಹ ಪರಿಸ್ಥಿತಿಯಲ್ಲಿದ್ದರೂ ಅಮ್ಮ ನನ್ನನ್ನು ನೋಡಲು ಕೇವಲ ಒಂದು ಸಾರಿ ಮಾತ್ರ ಆಸ್ಪತ್ರೆಗೆ ಬಂದಿದ್ದರು ಎನ್ನುವುದು ನನಗೆ ಆಶ್ಚರ್ಯ ತಂದಿತ್ತು. ನಾನು ಈ ವಿಷಯವಾಗಿ ಅಪ್ಪಾಜಿ ಹತ್ತಿರ ಮಾತನಾಡಿದಾಗ ಅವರು ಮಾತನ್ನು ಮರೆಸಿದರು. ಅಮ್ಮ ನನ್ನನ್ನು ಪೂರ್ತಿಯಾಗಿ ಮರೆತಿದ್ದಾರೆ ಎಂದು ಅನಿಸುತ್ತಿತ್ತು. ಆದರೆ ಅಪ್ಪಾಜಿ ತಮ್ಮ ಪ್ರೀತಿಯಿಂದ ಇದನ್ನೆಲ್ಲ ಮರೆಸಲು ಪ್ರಯತ್ನಿಸುತ್ತಿದ್ದರು. ಈಗ ನಾನು ಪೂರ್ತಿಯಾಗಿ ಸುಧಾರಿಸಿಕೊಂಡಿದ್ದೆ. ನನ್ನ ಮತ್ತು ಸಾಹಿತ್ಯಳ ಮದುವೆ ತಯಾರಿ ನಡೆಯುತ್ತಿತ್ತು. ನಾನು ಮದುವೆಯನ್ನು ಆದಷ್ಟು ಸರಳವಾಗಿ ಮಾಡಿಕೊಳ್ಳಲು ಇಚ್ಛಿಸಿದೆ. ಯಾಕೆಂದರೆ ಮದುವೆಗೆ ತುಂಬ ಜನ ಬಂದರೆ ಅವರು ನನ್ನ ಕುರುಡುತನದ ಬಗ್ಗೆ ಮಾತನಾಡಿಕೊಳ್ಳಬಹುದು. ಹೀಗಾಗಿ ನಾನು ಅಪ್ಪನಿಗೆ ಸರಳವಾಗಿ ಮದುವೆ ಮಾಡಿಕೊಳ್ಳುವುದಾಗಿ ತಿಳಿಸಿದೆ. ಅವರು ಇದಕ್ಕೆ ಒಪ್ಪಿಕೊಂಡರು. ಸಾಹಿತ್ಯ ಮತ್ತು ಅವಳ ಮನೆಯವರು ಇದರ ಬಗ್ಗೆ ಯಾವುದೇ ತಕರಾರು ಮಾಡಲಿಲ್ಲ. ಹೀಗಾಗಿ ನನ್ನ ಮದುವೆ ತುಂಬ ಸರಳವಾಗಿ ನಡೆಯಿತು. ಸಾಹಿತ್ಯ ನನ್ನ ಹೆಂಡತಿಯಾಗಿ ನಮ್ಮ ಮನೆಗೆ ಬಂದಳು. ಆದರೆ ಅಮ್ಮನಿಗೆ ಇದರಿಂದ ಖುಷಿಯಾಗಲಿಲ್ಲ. ಅವಳು ಸಾಹಿತ್ಯಳನ್ನು ಇಷ್ಟಪಡುತ್ತಿರಲಿಲ್ಲ. ಅಮ್ಮ ಅವಳನ್ನು ಆಶೀರ್ವದಿಸಲಿಲ್ಲ ಮತ್ತು ಅವಳೊಂದಿಗೆ ಮಾತನಾಡಲು ಇಚ್ಛಿಸಲಿಲ್ಲ. ಅಮ್ಮ ಈಗ ಪೂರ್ತಿಯಾಗಿ ಬದಲಾಗಿದ್ದಳು. ಅವಳು ಪಾರ್ಟಿಯ ಹೆಸರಿನಲ್ಲಿ ದಿನಪೂರ್ತಿ ಮನೆಯಿಂದ ಹೊರಗೆ ಇರುತ್ತಿದ್ದಳು. ಅವಳು ತನ್ನ ಸ್ನೇಹಿತೆಯರೊಂದಿಗೆ ಪಾರ್ಟಿ ಮಾಡುತ್ತಿದ್ದಳು ಮತ್ತು ಶಾಪಿಂಗ್ ಹೋಗುತ್ತಿದ್ದಳು. ಈಗ ನನಗೆ ಅಮ್ಮನ ಮೇಲೆ ಯಾವ ಭರವಸೆಯೂ ಇರಲಿಲ್ಲ. ಅವರು ನನ್ನ ಮತ್ತು ಸಾಹಿತ್ಯಳ ಮದುವೆಯಿಂದ ಖುಷಿಯಾಗಿರಲಿಲ್ಲ. ಈಗ ನನಗೆ ಖಾತ್ರಿಯಾಗಿತ್ತು ಅವರು ನನ್ನ ಮತ್ತು ಸಾಹಿತ್ಯಳನ್ನು ಇಷ್ಟಪಡುವುದಿಲ್ಲವೆಂದು. ಆದರೆ ಸಾಹಿತ್ಯ ನನ್ನ ಹತ್ತಿರ ಹೇಳುತ್ತಿದ್ದಳು, ನನಗೆ ಪೂರ್ತಿ ನಂಬಿಕೆ ಇದೆ, ನಾನು ನನ್ನ ಅತ್ತೆಯ ಮನಸ್ಸಿನಲ್ಲಿ ಸ್ಥಾನ ಪಡೆಯುತ್ತೇನೆ ಎಂದು. ಅಪ್ಪಾಜಿ ಮದುವೆ ಸಮಯದಲ್ಲಿ ಮನೆಯನ್ನು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದರು. ಆದರೆ ನಾನು ಅದನ್ನು ನೋಡಲು ಸಾಧ್ಯವಾಗಲಿಲ್ಲ. ನನ್ನ ಮದುವೆಯ ಎಲ್ಲ ತಯಾರಿಯನ್ನು ನಾನೇ ನಿಂತು ಮಾಡಬೇಕೆಂದು ಮತ್ತು ಮದುವೆಯ ಸಮಾರಂಭದ ಎಲ್ಲ ಸಮಯವನ್ನು ತುಂಬ ಎಂಜಾಯ್ ಮಾಡಬೇಕೆಂದುಕೊಂಡಿದ್ದೆ. ಆದರೆ ನನ್ನ ಕುರುಡುತನದಿಂದ ಎಲ್ಲವೂ ನಾಶವಾಗಿ ಹೋಗಿತ್ತು. ಮದುವೆಯಲ್ಲಿ ತುಂಬ ವಿಧಿವಿಧಾನಗಳು ನಡೆದಿದ್ದವು. ಇದರಿಂದ ನಾವು ತುಂಬ ಖುಷಿಯಾಗಿದ್ದೆವು. ಆದರೆ ನಾನು ಇದನ್ನೆಲ್ಲ ನೋಡುವಂತಿದ್ದರೆ ಇದರ ಖುಷಿ ಇನ್ನೂ ಹೆಚ್ಚಾಗುತ್ತಿತ್ತು. ಸಾಹಿತ್ಯಳೊಂದಿಗೆ ನನ್ನ ಜೀವನ ತುಂಬ ಸಂತೋಷದಿಂದ ಸಾಗುತ್ತಿತ್ತು. ಆದರೆ ಸಾಹಿತ್ಯಳಿಗೆ ಅಮ್ಮ ದಿನಪೂರ್ತಿ ಮನೆಯಿಂದ ಹೊರಗಡೆ ಇರುವುದು ಇಷ್ಟವಾಗುತ್ತಿರಲಿಲ್ಲ. ಅವಳು ತನ್ನ ಅತ್ತೆ ತನ್ನ ಕಷ್ಟ ಸುಖದಲ್ಲಿ ಭಾಗಿಯಾಗಿರಬೇಕೆಂದು ಎಂದುಕೊಂಡಿದ್ದಳು. ಆದರೆ ಅಮ್ಮ ಅವಳನ್ನು ಎಂದಿಗೂ ಪ್ರೀತಿಯಿಂದ ಮಾತನಾಡಿಸಲಿಲ್ಲ. ಆದರೆ ಅಪ್ಪಾಜಿ ಸಾಹಿತ್ಯಳನ್ನು ತುಂಬ ಪ್ರೀತಿಯಿಂದ ನೋಡಿಕೊಂಡಿದ್ದರು. ಅವಳು ಮೊದಲ ಸಲ ಅಡುಗೆ ಮಾಡಿ ಬಡಿಸಿದಾಗ ಅದನ್ನು ಹೊಗಳಿ ಅವಳನ್ನು ಆಶೀರ್ವದಿಸಿದ್ದರು. ಸಾಹಿತ್ಯ ತನ್ನ ಮಾವನ ಪ್ರೀತಿಯ ಜೊತೆಗೆ ಅತ್ತೆಯ ಪ್ರೀತಿ ಸಿಕ್ಕಿದರೆ ಈ ಮನೆಯಲ್ಲಿ ತಾನು ಇನ್ನೂ ಸಂತೋಷವಾಗಿರಬಹುದು ಎಂದುಕೊಂಡಿದ್ದಳು. ಒಂದು ದಿನ ನಾನು ಮತ್ತು ಸಾಹಿತ್ಯ ಆರಾಮಾಗಿ ಕುಳಿತುಕೊಂಡು ಮಾತನಾಡುತ್ತಿದ್ದೆವು. ಆ ಸಮಯದಲ್ಲಿ ಆಫೀಸ್ನಿಂದ ಒಂದು ಕಾಲ್ ಬಂತು. ನಾನು ಅದನ್ನು ರಿಸೀವ್ ಮಾಡಿದೆ. ಅವರು ಹೇಳಿದ ಸುದ್ದಿ ಕೇಳಿ ನನಗೆ ನಿಂತ ನೆಲವೇ ಕುಸಿದಂತಾಯಿತು.
ನನ್ನ ತಂದೆಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು ಮತ್ತು ಅವರು ಈ ಪ್ರಪಂಚವನ್ನು ಬಿಟ್ಟು ಹೋಗಿದ್ದರು. ಸಾಹಿತ್ಯ ನನ್ನನ್ನು ಕರೆದುಕೊಂಡು ಆಸ್ಪತ್ರೆಗೆ ಹೋದಳು. ಅಪ್ಪಾಜಿ ಜೀವಂತವಾಗಿ ಇರಲಿಲ್ಲ. ಅವರು ನನ್ನನ್ನು ಮತ್ತು ಈ ಪ್ರಪಂಚವನ್ನು ಬಿಟ್ಟು ಹೋಗಿದ್ದರು. ನನಗೆ ಅಪ್ಪಾಜಿಯ ಸಾವಿನ ದುಃಖ ತಡೆದುಕೊಳ್ಳಲಾಗಲಿಲ್ಲ. ತುಂಬ ಪ್ರೀತಿ ಕಾಳಜಿ ತೋರಿಸುತ್ತಿದ್ದ ಅಪ್ಪಾಜಿ ಇನ್ನಿರಲಿಲ್ಲ. ದುಃಖ ತಡೆದುಕೊಳ್ಳಲಾರದೆ ನಾನು ಕುಸಿದು ಬಿದ್ದೆ. ಆದರೆ ಅಮ್ಮನಿಗೆ ಇದರಿಂದ ಯಾವುದೇ ದೊಡ್ಡ ವ್ಯತ್ಯಾಸ ಆಗಲಿಲ್ಲ. ಅವರ ಮುಖದಲ್ಲಿ ಯಾವುದೇ ದುಃಖ ಕಾಣಿಸಲಿಲ್ಲ. ಅನಂತ್ ಕೂಡ ಅಪ್ಪಾಜಿ ಸಾವಿನಿಂದ ತುಂಬ ದುಃಖಪಟ್ಟುಕೊಂಡಿದ್ದ. ಆ ಸಮಯದಲ್ಲಿ ಅವನು ಅಮೆರಿಕಾದಲ್ಲಿ ಓದುತ್ತಿದ್ದ. ಅಪ್ಪಾಜಿಯ ಸಾವಿನ ಸುದ್ದಿ ತಿಳಿಯುತ್ತಿದ್ದಂತೆ ಅವನು ಭಾರತಕ್ಕೆ ಬಂದಿದ್ದನು. ಅಪ್ಪಾಜಿಯ ಸಾವಿನ ದುಃಖವನ್ನು ತಡೆಯಲಾಗದೆ ಅನಂತ್ ಒಂದೇ ಸಮನೆ ಅಳುತ್ತಿದ್ದನು. ಮೀಟಿಂಗ್ ಸಮಯದಲ್ಲಿ ಅಪ್ಪಾಜಿಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು. ನಮ್ಮನ್ನು ಪ್ರೀತಿಸುವ ತಂದೆ ಇನ್ನಿಲ್ಲವಾಗಿದ್ದರು. ಅಮ್ಮನಿಗೆ ನನ್ನ ದುಃಖ ಕಷ್ಟ ಕೇಳಲು ಕೂಡ ಸಮಯವಿರಲಿಲ್ಲ. ನಾನು ಆ ದಿನ ದುಃಖಿಸಿ ದುಃಖಿಸಿ ಅಳುತ್ತಿದ್ದೆ. ನನ್ನನ್ನು ಹೆತ್ತ ಅಪ್ಪನನ್ನು ನಾನು ಮರೆತೇ ಬಿಟ್ಟಿದ್ದೆ. ಇವರನ್ನೇ ನನ್ನ ಅಪ್ಪನೆಂದು ಅಂದುಕೊಂಡಿದ್ದೆ. ಅವರು ನನ್ನ ಯಾವ ಆಸೆಗಳನ್ನು ತಿರಸ್ಕರಿಸಲಿಲ್ಲ. ಅವರು ನನ್ನ ಆಸೆಗಳನ್ನೆಲ್ಲ ಪೂರೈಸಿದ್ದರು. ಅವರು ನನ್ನನ್ನು ತುಂಬ ಪ್ರೀತಿಸುತ್ತಿದ್ದರು. ಹೀಗಾಗಿ ಅವರ ಸಾವಿನ ನೋವು ನನ್ನನ್ನು ತುಂಬ ಕಾಡುತ್ತಿತ್ತು. ಕಾಲ ಕಳೆದಂತೆ ಅಪ್ಪಾಜಿಯ ಸಾವಿನ ದುಃಖ ಕಡಿಮೆಯಾಗುತ್ತಾ ಬಂತು. ಈಗ ನಾವು ಮೊದಲಿನಂತೆ ಜೀವನ ನಡೆಸುತ್ತಿದ್ದೆವು. ಅಪ್ಪಾಜಿಯ ಸಾವಿನ ನಂತರ ನಮ್ಮ ಬಿಸ್ನೆಸ್ನಲ್ಲಿ ತುಂಬ ವ್ಯತ್ಯಾಸ ಕಾಣಿಸತೊಡಗಿತ್ತು. ವ್ಯವಹಾರದಲ್ಲಿ ತುಂಬ ನಷ್ಟವಾಗತೊಡಗಿತ್ತು. ಏಕೆಂದರೆ ಎಲ್ಲ ವ್ಯವಹಾರ ಆಫೀಸ್ ಸ್ಟಾಫ್ಗಳೇ ನೋಡಿಕೊಳ್ಳುತ್ತಿದ್ದರು. ಅಪ್ಪಾಜಿಯ ಇಷ್ಟು ದೊಡ್ಡ ಬಿಸ್ನೆಸ್ ಬೇರೆಯವರ ಕೈಗೆ ಕೊಡುವಂತಿರಲಿಲ್ಲ. ಅಮ್ಮನಿಗೆ ಇದರ ಬಗ್ಗೆ ಯಾವುದೇ ಆಸಕ್ತಿ ಇರಲಿಲ್ಲ. ಅನಂತ ಇನ್ನೂ ಓದುತ್ತಿದ್ದ. ಅವನಿಗೆ ಇದರಲ್ಲಿ ಹೆಚ್ಚು ತಿಳುವಳಿಕೆ ಇರಲಿಲ್ಲ. ನಾನು ನನ್ನ ಕುರುಡುತನದಿಂದ ಆಫೀಸ್ಗೆ ಹೋಗುವಂತಿರಲಿಲ್ಲ. ಹೀಗಾಗಿ ಆಫೀಸ್ನ ಕೆಲಸವನ್ನು ನನ್ನ ಹೆಂಡತಿ ಸಾಹಿತ್ಯ ವಹಿಸಿಕೊಂಡಳು. ಅವಳಿಗೆ ಬಿಸ್ನೆಸ್ನಲ್ಲಿ ತುಂಬ ಆಸಕ್ತಿ ಇತ್ತು. ಅವಳು ನಿಮ್ಮ ಎಲ್ಲ ವ್ಯವಹಾರವನ್ನು ನಾನು ನೋಡಿಕೊಳ್ಳುತ್ತೇನೆಂದು ಹೇಳಿದ್ದಳು. ನನ್ನ ಹೆಂಡತಿಯೇ ನನ್ನ ಕಣ್ಣುಗಳಾಗಿದ್ದಳು. ಒಂದು ತಿಂಗಳಿಂದ ಅವಳು ಆಫೀಸ್ನ ಎಲ್ಲ ಕೆಲಸವನ್ನು ಚೆನ್ನಾಗಿ ನಿರ್ವಹಿಸುತ್ತಿದ್ದಳು. ಕೆಲವು ಮಹತ್ವದ ಮೀಟಿಂಗ್ಗಳಿದ್ದರೆ ಅವಳು ನನ್ನನ್ನು ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತಿದ್ದಳು. ಮತ್ತು ಪ್ರತಿದಿನ ಅವಳು ಆಫೀಸ್ನಿಂದ ಬಂದ ಮೇಲೆ ನನ್ನನ್ನು ಹೊರಗಡೆ ಸುತ್ತಾಡಲು ಕರೆದುಕೊಂಡು ಹೋಗುತ್ತಿದ್ದಳು. ಇದರಿಂದ ನನ್ನ ಮನಸ್ಸಿಗೆ ನೆಮ್ಮದಿ ಸಿಗುತ್ತಿತ್ತು. ಮತ್ತು ಮನೆಯಲ್ಲಿ ನನ್ನನ್ನು ನೋಡಿಕೊಳ್ಳಲು ಒಬ್ಬ ಕೆಲಸದವರನ್ನು ನೇಮಿಸಿದ್ದಳು. ಅವರು ನನ್ನ ಹೆಂಡತಿ ಇಲ್ಲದಿರುವಾಗ ನನ್ನನ್ನು ನೋಡಿಕೊಳ್ಳುತ್ತಿದ್ದರು. ಸಾಹಿತ್ಯ ಬೆಳಿಗ್ಗೆಯಿಂದ ಸಂಜೆವರೆಗೂ ಆಫೀಸನ್ನು ನೋಡಿಕೊಳ್ಳುತ್ತಿದ್ದಳು ಮತ್ತು ಸಂಜೆ ಮನೆಗೆ ಬಂದು ನನ್ನನ್ನು ನೋಡಿಕೊಳ್ಳುತ್ತಿದ್ದಳು. ಅವಳು ಆಫೀಸ್ಗೆ ಹೋಗುವುದನ್ನು ನಾನು ತಡೆಯಲಿಲ್ಲ. ಏಕೆಂದರೆ ಅಪ್ಪಾಜಿಯ ಇಷ್ಟು ದೊಡ್ಡ ಬಿಸ್ನೆಸ್ ಹಾಳಾಗುವುದು ನನಗೆ ಇಷ್ಟವಿರಲಿಲ್ಲ. ನಮ್ಮ ಮದುವೆಯಾಗಿ ಒಂದು ವರ್ಷ ಕಳೆದಿತ್ತು. ಈ ಒಂದು ವರ್ಷದಲ್ಲಿ ನಾನು ಸಾಹಿತ್ಯಳ ರೂಪದಲ್ಲಿ ನನ್ನನ್ನು ತುಂಬ ಪ್ರೀತಿಸುವ ಹೆಂಡತಿಯನ್ನು ನೋಡಿದ್ದೆ. ದೇವರು ನನಗೆ ಎಷ್ಟು ಒಳ್ಳೆಯ ಬಾಳ ಸಂಗಾತಿ ಕೊಟ್ಟಿದ್ದಾನೆಂದು ನನ್ನ ಅದೃಷ್ಟದ ಬಗ್ಗೆ ನನಗೆ ಹೆಮ್ಮೆ ಇತ್ತು. ನನ್ನ ವೀಕ್ನೆಸ್ಸನ್ನು ನಾನು ಒಪ್ಪಿಕೊಂಡಿದ್ದೆ. ಈಗ ನನಗೆ ದೈವತ್ವದ ಬಗ್ಗೆ ಯಾವ ದೂರೂ ಇರಲಿಲ್ಲ.
ಕೆಲವೊಮ್ಮೆ ನಾನು ಒಬ್ಬನೇ ಮನೆಯಿಂದ ಹೊರಗಡೆ ಬರುತ್ತಿದ್ದೆ. ಆದರೆ ಸಾಹಿತ್ಯ ನನಗೆ ಬೈಯುತ್ತಿದ್ದಳು. ನನ್ನನ್ನು ಒಬ್ಬನೇ ಎಲ್ಲಿಯೂ ಹೊರಗಡೆ ಹೋಗಲು ಬಿಡುತ್ತಿರಲಿಲ್ಲ. ಆದರೆ ನನಗೆ ಮನೆಯಲ್ಲಿ ಒಬ್ಬನೇ ಕುಳಿತು ಬೇಜಾರಾಗುತ್ತಿತ್ತು. ಒಂದು ದಿನ ನಾನು ಒಬ್ಬನೇ ಹೊರಗಡೆ ಹೋಗಿದ್ದೆ. ಒಬ್ಬ ವ್ಯಕ್ತಿಗೆ ನಾನು ಡಿಕ್ಕಿ ಹೊಡೆದೆ. ಆ ವ್ಯಕ್ತಿ ನನಗೆ ಕಣ್ಣು ಕಾಣಿಸುವುದಿಲ್ಲವೇ, ನೋಡಿಕೊಂಡು ಹೋಗಬಾರದೆ ಎಂದು ಕೋಪದಿಂದ ಹೇಳುತ್ತಿದ್ದನು. ನಾನು ಹೇಳಿದೆ, ಹೌದು ನಾನು ಕುರುಡ, ದಯವಿಟ್ಟು ನನ್ನನ್ನು ಕ್ಷಮಿಸಿ ಎಂದು ಕ್ಷೀಣ ಧ್ವನಿಯಲ್ಲಿ ಹೇಳಿದೆ. ನಂತರ ಅವನು ನನ್ನ ಹತ್ತಿರ ಬಂದು ಕ್ಷಮಿಸಿ ಅಣ್ಣ, ನನಗೆ ಗೊತ್ತಾಗಲಿಲ್ಲ. ಆ ವ್ಯಕ್ತಿ ನನ್ನ ಹತ್ತಿರ ಕ್ಷಮೆ ಕೇಳಿ ಅಲ್ಲಿಂದ ಹೊರಟನು. ನಾನು ಅಲ್ಲೇ ನಿಂತುಕೊಂಡಿದ್ದೆ. ಆಗ ಸಮಯ 9 ಗಂಟೆಯಾಗಿತ್ತು. ನಾನು ರಸ್ತೆಯಲ್ಲಿ ನಿಧಾನಕ್ಕೆ ನಡೆದುಕೊಂಡು ಪಾರ್ಕಿಗೆ ಹೋದೆ. ಅಲ್ಲಿ ತಂಪಾದ ಗಾಳಿ ಬೀಸುತ್ತಿತ್ತು. ಒಂದು ಗಂಟೆ ಸಮಯ ನಾನು ಅಲ್ಲಿ ಕುಳಿತುಕೊಂಡು ತುಂಬ ಹಿತವಾದ ಅನುಭವವನ್ನು ಪಡೆದೆ. ನಂತರ ನಿಧಾನಕ್ಕೆ ಎದ್ದು ಮನೆಗೆ ಬರಲು ಪ್ರಾರಂಭಿಸಿದೆ. ಅಕಸ್ಮಾತಾಗಿ ಒಬ್ಬಳು ಹೆಂಗಸಿಗೆ ನಾನು ಡಿಕ್ಕಿ ಹೊಡೆದೆ. ಇದನ್ನೆಲ್ಲ ಯೋಚಿಸುತ್ತಾ ನಾನು ಮನೆಗೆ ಬಂದೆ. ನಾನು ಮನೆಗೆ ಬರುವಷ್ಟರಲ್ಲಿ ಸಾಹಿತ್ಯ ಮನೆಗೆ ಬಂದಿದ್ದಳು. ಅವಳು ಯಾರೊಂದಿಗೋ ಜೋರಾಗಿ ಕೂಗಾಡುತ್ತಿದ್ದಳು. ನನ್ನನ್ನು ನೋಡುತ್ತಿದ್ದಂತೆ ನನ್ನ ಕೈ ಹಿಡಿದುಕೊಂಡಳು ಮತ್ತು ಹೇಳಿದಳು, ಅವಿನಾಶ್, ನಾನು ನಿನಗೆ ಎಷ್ಟು ಸಲ ಹೇಳಿದ್ದೇನೆ ಒಬ್ಬನೇ ಮನೆಯಿಂದ ಹೊರಗಡೆ ಹೋಗಬೇಡ ಎಂದು. ಆದರೂ ನೀನೇಕೆ ಹೊರಗಡೆ ಹೋಗಿರುವೆ? ನಿನಗೆ ಗೊತ್ತಾ ನಾನು ಎಷ್ಟು ಆತಂಕಗೊಂಡೆ ಎಂದು. ನನ್ನ ಹೆಂಡತಿಯು ನನ್ನ ಬಗ್ಗೆ ತೋರಿಸುತ್ತಿರುವ ಕಾಳಜಿ ಕಂಡು ನನಗೆ ಅವಳ ಬಗ್ಗೆ ಇನ್ನೂ ಹೆಚ್ಚು ಪ್ರೀತಿ ಉಂಟಾಯಿತು. ಅವಳು ನನ್ನ ಬಗ್ಗೆ ತುಂಬ ಯೋಚಿಸುತ್ತಿದ್ದಳು. ನಾನು ಕುರುಡನಾಗಿದ್ದರೂ ಅವಳು ನನ್ನ ಬಗ್ಗೆ ತುಂಬ ಪ್ರೀತಿ ತೋರಿಸುತ್ತಿದ್ದಳು. ಅವಳು ನೌಕರನನ್ನು ಬೈಯುತ್ತಿದ್ದಳು. ಆದರೆ ಅವನಿಗೆ ನಾನು ಹೊರಗಡೆ ಹೋಗಿರುವುದು ಗೊತ್ತಿರಲಿಲ್ಲ. ನಾನು ನನ್ನ ಹೆಂಡತಿಗೆ ನೀನು ಆತಂಕಗೊಳ್ಳಬೇಡ ಎಂದು ಧೈರ್ಯ ಹೇಳಿದೆ. ಅವಳು ನನ್ನ ಕೈಯನ್ನು ಹಿಡಿದುಕೊಂಡು ಒಳಗೆ ಕರೆದುಕೊಂಡು ಹೋದಳು. ಆದರೆ ಅವಳು ಆಫೀಸ್ನಿಂದ ಇಷ್ಟು ಬೇಗನೆ ಏಕೆ ಮನೆಗೆ ಬಂದಿದ್ದಾಳೆ ಎಂದು ಯೋಚಿಸಿದೆ. ನಂತರ ಅವಳು ಹೇಳಿದಳು, ಆಫೀಸ್ನ ಒಂದು ಫೈಲನ್ನು ಮನೆಯಲ್ಲಿ ಬಿಟ್ಟು ಹೋಗಿದ್ದೆ, ಅದನ್ನು ತೆಗೆದುಕೊಂಡು ಹೋಗಲು ಬಂದಿದ್ದೆ ಎಂದು. ಒಂದು ದಿನ ನಾನು ನನ್ನ ನೌಕರನ ಜೊತೆ ಹೊರಗಡೆ ಸುತ್ತಾಡಲು ಹೋಗಿದ್ದೆ. ಈಗ ನಾನು ಒಬ್ಬನೇ ಹೊರಗಡೆ ಹೋಗುತ್ತಿರಲಿಲ್ಲ. ಏಕೆಂದರೆ ಸಾಹಿತ್ಯ ನಾನು ಒಬ್ಬನೇ ಹೊರಗಡೆ ಹೋಗಬಾರದೆಂದು ದೃಢವಾಗಿ ಹೇಳಿದ್ದಳು. ನೀನು ನನ್ನ ಜೊತೆ ಹೋಗಬೇಕು, ಇಲ್ಲ ನೌಕರರನ್ನು ಜೊತೆ ಕರೆದುಕೊಂಡು ಹೋಗಬೇಕು ಎಂದು ತಾಕೀತು ಮಾಡಿದ್ದಳು. ನನಗೆ ಮನೆಯಲ್ಲಿ ಒಬ್ಬನೇ ಕುಳಿತು ಬೋರಾಗುತ್ತಿತ್ತು. ಇಂದು ಸಂಜೆ ಸಾಹಿತ್ಯ ಮನೆಗೆ ಬಂದ ಮೇಲೆ ಅವಳನ್ನು ಸ್ವಲ್ಪ ಹೊತ್ತು ಮನೆಯಲ್ಲಿ ಇರುವಂತೆ ಕೇಳಿಕೊಳ್ಳಬೇಕು ಎಂದುಕೊಂಡೆ. ಸಂಜೆ 4 ಗಂಟೆಗೆ ನಾನು ನೌಕರರನ್ನು ಕರೆದುಕೊಂಡು ಪಾರ್ಕ್ಗೆ ಹೋದೆ. ಅದು ಬೇಸಿಗೆಯ ಸಮಯವಾದ್ದರಿಂದ ಇನ್ನೂ ಬಿಸಿಲಿತ್ತು. ಬಿಸಿಲಿನಿಂದಾಗಿ ನನಗೆ ತುಂಬ ಸೆಕೆ ಅನಿಸುತ್ತಿತ್ತು. ನೌಕರ ನನ್ನ ಜೊತೆ ನನ್ನ ಹಿಂದೆ ನಿಂತುಕೊಂಡಿದ್ದನು. ನಾನು ಮುಂದೆ ಹೋಗುತ್ತಿದ್ದೆ. ಆಗ ಇದ್ದಕ್ಕಿದ್ದಂತೆ ನನ್ನ ಕಾಲು ಉಳುಕಿದಂತಾಗಿ ನಾನು ಕೆಳಗೆ ಬಿದ್ದೆ. ಕೆಳಗೆ ಬೀಳುವಾಗ ನನ್ನ ತಲೆಗೆ ಮರದ ಟೊಂಗೆ ತಗುಲಿತು. ನನಗೆ ನನ್ನ ತಲೆ ಒಡೆದು ಹೋದಂತೆ ಅನಿಸಿತು ಮತ್ತು ನನಗೆ ಪ್ರಜ್ಞೆ ತಪ್ಪಿತು. ಆಗ ನೌಕರ ನನ್ನನ್ನು ಕಾರಿನಲ್ಲಿ ಕೂರಿಸಿಕೊಂಡು ಮನೆಗೆ ಬಂದನು. ಮನೆಗೆ ಬಂದು ಸಾಹಿತ್ಯಳಿಗೆ ಫೋನ್ ಮಾಡಿದನು. ಸಾಹಿತ್ಯ ಬೇಗನೆ ಮನೆಗೆ ಬಂದಳು. ಅವಳು ನಾನು ಪ್ರಜ್ಞಾಹೀನನಾಗಿರುವುದನ್ನು ನೋಡಿ ತುಂಬ ಗಾಬರಿಗೊಂಡಳು. ಅವಳು ನನ್ನ ಪಕ್ಕದಲ್ಲಿ ಕುಳಿತುಕೊಂಡು ನನ್ನನ್ನು ಎಚ್ಚರಿಸಲು ಪ್ರಯತ್ನಿಸುತ್ತಿದ್ದಳು.
ನಾನು ಎಚ್ಚರವಾಗದಿದ್ದಾಗ ಅವಳು ನನ್ನ ಮುಖದ ಮೇಲೆ ನೀರನ್ನು ಚಿಮುಕಿಸಿದಳು. ಆಗ ನನಗೆ ಎಚ್ಚರವಾಯಿತು. ನಾನು ಕಣ್ಣು ಬಿಟ್ಟು ನೋಡಿದಾಗ ನನಗೆ ಆಶ್ಚರ್ಯವಾಯಿತು. ಎಲ್ಲವೂ ಮಸುಕು ಮಸುಕಾಗಿ ಕಾಣುತ್ತಿತ್ತು. ನನ್ನ ಕಣ್ಣ ಮುಂದೆ ಬಣ್ಣ ಬಣ್ಣದ ಬೆಳಕಿನ ಕಿರಣಗಳು ಹಾದು ಹೋದಂತೆ ತೋರುತ್ತಿದ್ದವು. ನಾನು ಕಣ್ಣುಗಳನ್ನು ಉಜ್ಜುತ್ತಾ ಎದ್ದು ಕುಳಿತುಕೊಂಡೆ. ನನ್ನ ಪಕ್ಕದಲ್ಲಿ ಸಾಹಿತ್ಯ ಬೇಸರದಿಂದ ಕುಳಿತಿದ್ದಳು ಮತ್ತು ಒಂದು ಬದಿಯಲ್ಲಿ ನೌಕರ ನನ್ನನ್ನು ನೋಡುತ್ತಾ ನಿಂತಿದ್ದನು. ನನಗೆ ಈಗ ಎಲ್ಲವೂ ಕಾಣಿಸುತ್ತಿತ್ತು. ಒಂದು ವರ್ಷದ ನಂತರ ನನಗೆ ಕಣ್ಣು ಕಾಣಿಸತೊಡಗಿತ್ತು. ಇದರಿಂದ ಸಂತೋಷವಾಗಿ ನಾನು ಕುಣಿದು ಕುಪ್ಪಳಿಸಲು ಪ್ರಾರಂಭಿಸಿದೆ. ನಾನು ಹುಚ್ಚನಂತೆ ಕುಣಿಯುತ್ತಿರುವುದನ್ನು ನೋಡಿ ಸಾಹಿತ್ಯ, ಏಕೆ ಏನಾಯಿತು ಎಂದು ಕೇಳಿದಳು. ನಾನು ನನಗೆ ಕಣ್ಣಿನ ದೃಷ್ಟಿ ಮರಳಿ ಬಂದಿರುವುದನ್ನು ತಿಳಿಸಿದೆ. ಅವಳು ಇದನ್ನು ಕೇಳಿ ಕಕ್ಕಾಬಿಕ್ಕಿಯಾದಳು. ಅವಳಿಗೆ ಇದನ್ನು ನಂಬಲು ಸಾಧ್ಯವಾಗಲಿಲ್ಲ. ನಂತರ ಅವಳು ಖುಷಿಯಿಂದ ಕೂಗಿದಳು. ನೌಕರನು ಕೂಡ ತುಂಬ ಖುಷಿಪಟ್ಟನು. ನಾನು ಪುನಃ ಈ ಬಣ್ಣ ಬಣ್ಣದ ಜಗತ್ತನ್ನು ನೋಡುತ್ತಿದ್ದೆ. ನಾನು ಜೀವನ ಪೂರ್ತಿ ಹೀಗೆ ಕುರುಡನಾಗಿ ಕಳೆಯಬೇಕಾಗುತ್ತದೆ ಎಂದು ಅಂದುಕೊಂಡಿದ್ದೆ. ಒಂದು ವರ್ಷದಿಂದ ನನ್ನನ್ನು ನಾನು ನೋಡಿಕೊಂಡಿರಲಿಲ್ಲ. ಈಗ ನಾನು ನನ್ನನ್ನು ಕನ್ನಡಿಯಲ್ಲಿ ನೋಡಿಕೊಳ್ಳಬೇಕೆಂದುಕೊಂಡೆ. ಹಾಗೆ ನಾನು ಡ್ರೆಸ್ಸಿಂಗ್ ಟೇಬಲ್ ಕಡೆಗೆ ಹೋಗುತ್ತಿದ್ದೆ. ಅಷ್ಟರಲ್ಲಿ ಸಾಹಿತ್ಯ ನನ್ನ ಕೈ ಹಿಡಿದು ತಡೆದು ನಿಲ್ಲಿಸಿದಳು. ಇದರಿಂದ ನನಗೆ ಆಶ್ಚರ್ಯವಾಯಿತು. ನಂತರ ಅವಳು ವೇಗವಾಗಿ ಹೋಗಿ ಡ್ರೆಸ್ಸಿಂಗ್ ಟೇಬಲ್ ಕನ್ನಡಿಯನ್ನು ಒಡೆದು ಹಾಕಿದಳು. ಇದನ್ನು ನೋಡಿ ನಾನು ಕಕ್ಕಾಬಿಕ್ಕಿಯಾದೆ. ಯಾಕೆ ಏನಾಯಿತು ಎಂದು ಕೇಳುವುದರೊಳಗೆ ಅವಳು ಮನೆಯಲ್ಲಿರುವ ಎಲ್ಲ ಕನ್ನಡಿಯನ್ನು ಒಂದೊಂದಾಗಿ ಒಡೆದು ಹಾಕುತ್ತಿದ್ದಳು ಮತ್ತು ನೌಕರ ಅದನ್ನೆಲ್ಲ ತುಂಬಿ ಕಸದ ಬುಟ್ಟಿಗೆ ಹಾಕುತ್ತಿದ್ದ. ಇವರ ಈ ಕೆಲಸವನ್ನು ನೋಡಿ ನನಗೆ ಆಶ್ಚರ್ಯವಾಯಿತು. ನಾನು ಏನನ್ನು ಕೇಳುವ ಮೊದಲೇ ಸಾಹಿತ್ಯ ನನ್ನ ಹತ್ತಿರ ಬಂದು ಹೇಳಿದಳು, ನೀವು ತುಂಬ ಸುಂದರವಾಗಿದ್ದೀರಿ. ನಾನು ನಿಮ್ಮನ್ನು ತುಂಬ ಪ್ರೀತಿಸುತ್ತೇನೆ. ನಿಮ್ಮ ದೃಷ್ಟಿ ನಿಮಗೇ ತಾಗದಿರಲಿ ಎಂದು ಹೀಗೆ ಮಾಡಿದೆ. ನಿಮ್ಮ ಮತ್ತು ನಿಮ್ಮ ಸೌಂದರ್ಯ ಕೇವಲ ನನ್ನ ಹಕ್ಕು. ನೀವು ಅಪ್ಪಿತಪ್ಪಿ ಕನ್ನಡಿಯನ್ನು ನೋಡಿದರೆ ನಾನು ನಿಮ್ಮನ್ನು ಬಿಟ್ಟು ಹೋಗುತ್ತೇನೆ ಮತ್ತು ನನ್ನ ಜೀವವನ್ನು ಕಳೆದುಕೊಳ್ಳುತ್ತೇನೆ. ಅವಳು ಏಕೆ ಹೀಗೆ ಹೇಳುತ್ತಿದ್ದಾಳೆಂದು ನನಗೆ ತುಂಬ ಆಶ್ಚರ್ಯವಾಯಿತು. ಅವಳು ನನ್ನ ಬಗ್ಗೆ ಇಷ್ಟೊಂದು ಒಳ್ಳೆಯ ಯೋಚನೆ ಮಾಡುತ್ತಿರುವುದಕ್ಕೆ ನನಗೆ ತುಂಬ ಸಂತೋಷವಾಗಿತ್ತು. ನಾನು ಸುಂದರವಾಗಿದ್ದೇನೆಂದು ಗೊತ್ತಿತ್ತು. ಆದರೆ ಸಾಹಿತ್ಯ ನನ್ನನ್ನು ಇಷ್ಟು ಇಷ್ಟಪಡುತ್ತಾಳೆ ಎನ್ನುವ ಅಂದಾಜು ಸಹ ನನಗಿರಲಿಲ್ಲ. ನಾನು ಸಾಹಿತ್ಯಳ ಪ್ರೀತಿಯಲ್ಲಿ ಮುಳುಗಿ ಹೋಗಿದ್ದೆ. ಹೀಗೆ ದಿನಗಳು ಕಳೆಯುತ್ತಿದ್ದವು. ಅನಂತ ನನಗೆ ಆಗಾಗ ಫೋನ್ ಮಾಡುತ್ತಿದ್ದನು. ನನ್ನ ದೃಷ್ಟಿ ಮರಳಿ ಬಂದಿರುವುದನ್ನು ಕೇಳಿ ಅವನು ತುಂಬ ಖುಷಿಪಟ್ಟ. ಸಾಹಿತ್ಯಳ ಹಠದ ಕಾರಣದಿಂದ ನನ್ನ ದೃಷ್ಟಿ ನನಗೆ ತಗಲಬಾರದೆಂದು ನಾನು ಕನ್ನಡಿಯನ್ನು ಕೂಡ ನೋಡುತ್ತಿರಲಿಲ್ಲ. ಈಗ ನಾನು ಹೊರಗಡೆ ಹೋಗುವುದನ್ನು ಕೂಡ ಕಡಿಮೆ ಮಾಡಿದ್ದೆ. ಸಾಹಿತ್ಯ ಹೇಳುತ್ತಿದ್ದಳು, ಯಾರಾದರೂ ನನ್ನನ್ನು ನೋಡಲು ಬಂದರೆ ನಾನು ಮುಖಕ್ಕೆ ಮಾಸ್ಕ್ ಹಾಕಿಕೊಳ್ಳಬೇಕೆಂದು. ಅವಳ ಇಷ್ಟದ ಪ್ರಕಾರ ಯಾರಾದರೂ ನನ್ನನ್ನು ನೋಡಲು ಬಂದರೆ ಮುಖಕ್ಕೆ ಮಾಸ್ಕ್ ಹಾಕಿಕೊಳ್ಳುತ್ತಿದ್ದೆ. ಒಂದು ದಿನ ನನಗೆ ಒಂದು ಅಪರಿಚಿತ ನಂಬರ್ನಿಂದ ಫೋನ್ ಬಂತು. ನಾನು ರಿಸೀವ್ ಮಾಡಿದಾಗ ಅವರು ಹೇಳಿದರು, ನಿಮ್ಮ ಹೆಂಡತಿಯ ತಲೆಗೆ ಬಲವಾದ ಏಟು ಬಿದ್ದಿದೆ. ಅವರನ್ನು ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಲಾಗಿದೆ. ಈ ವಿಷಯವನ್ನು ಕೇಳಿ ನನಗೆ ಜೀವವೇ ಹೋದಂತಾಯಿತು. ಮನೆಯಿಂದ ಹೊರ ಹೋಗುವಾಗ ಚೆನ್ನಾಗಿಯೇ ಇದ್ದಳು. ಈಗ ಇದ್ದಕ್ಕಿದ್ದಂತೆ ತಲೆಗೆ ಏಟಾಗಿದೆ ಎಂದರೆ ಅವಳಿಗೆ ಏನಾಗಿರಬಹುದು?
ಹೇಗೆ ಏಟಾಯಿತು ಎಂದು ಯೋಚಿಸುತ್ತಾ ನೌಕರನ ಜೊತೆ ಹಾಸ್ಪಿಟಲ್ಗೆ ಹೊರಟೆ. ಹಾಸ್ಪಿಟಲ್ ನಮ್ಮ ಮನೆಯಿಂದ ಸ್ವಲ್ಪವೇ ದೂರದಲ್ಲಿತ್ತು. ನನ್ನ ಅಕ್ಕಪಕ್ಕದಲ್ಲಿ ಏನು ನಡೆಯುತ್ತಿದೆ ಎನ್ನುವ ಪರಿಜ್ಞಾನ ಕೂಡ ಇರಲಿಲ್ಲ. ನನಗೆ ಕೇವಲ ಸಾಹಿತ್ಯಾಳ ಚಿಂತೆಯಾಗಿತ್ತು. ತಲೆಗೆ ಏಟು ಬಿದ್ದಿದೆ ಎಂದರೆ ಅವಳು ಯಾವ ಪರಿಸ್ಥಿತಿಯಲ್ಲಿ ಇದ್ದಾಳೆ ಅನ್ನುವುದು ಗೊತ್ತಿರಲಿಲ್ಲ. ಇದನ್ನೇ ಯೋಚಿಸುತ್ತಾ ನಾನು ಮುಂದೆ ಹೋಗುತ್ತಿದ್ದೆ. ಎಲ್ಲರೂ ನನ್ನನ್ನು ದಿಟ್ಟಿಸಿ ನೋಡುತ್ತಿದ್ದರು. ನಾನು ಸಾಹಿತ್ಯಾಳ ಟೆನ್ಷನ್ನಲ್ಲಿ ಮುಖಕ್ಕೆ ಮಾಸ್ಕ್ ಹಾಕುವುದನ್ನು ಮರೆತು ಬಿಟ್ಟಿದ್ದೆ. ಜನರು ವಿಚಿತ್ರವಾಗಿ ನನ್ನನ್ನು ನೋಡುತ್ತಿರುವುದನ್ನು ಕಂಡು ನನಗೆ ಗಾಬರಿಯಾಯಿತು. ನಾನು ಮುಖಕ್ಕೆ ಮಾಸ್ಕ್ ಹಾಕಿಕೊಳ್ಳದಿರುವಾಗ ಜನರು ನನ್ನನ್ನು ಹೀಗೇಕೆ ದಿಟ್ಟಿಸಿ ನೋಡುತ್ತಿದ್ದಾರೆ? ಜನರು ನನ್ನನ್ನು ಈ ರೀತಿ ನೋಡುತ್ತಿದ್ದಾರೆ ಎಂದು ಸಾಹಿತ್ಯಳಿಗೆ ಗೊತ್ತಾದರೆ ಅವಳು ನನ್ನನ್ನು ಬಿಟ್ಟು ಹೋಗುತ್ತಾಳೆ. ಅಷ್ಟೇ ಅಲ್ಲ, ತನ್ನ ಜೀವವನ್ನು ಕಳೆದುಕೊಳ್ಳುತ್ತಾಳೆ. ಇದನ್ನೆಲ್ಲ ಯೋಚಿಸುತ್ತಾ ನಾನು ಮುಖಕ್ಕೆ ಮಾಸ್ಕ್ ಹಾಕಿಕೊಳ್ಳತೊಡಗಿದೆ. ಆಗ ನನ್ನ ಎದುರಿಗಿರುವ ಕನ್ನಡಿಯಲ್ಲಿ ನನ್ನ ಮುಖ ಕಾಣಿಸಿತು. ಅದನ್ನು ನೋಡಿ ನನ್ನ ಉಸಿರೇ ನಿಂತು ಹೋದಂತಾಯಿತು. ಏಕೆಂದರೆ ಕನ್ನಡಿಯಲ್ಲಿ ಕಾಣಿಸುತ್ತಿರುವ ಮುಖ ನನ್ನದಾಗಿರಲಿಲ್ಲ. ಅದು ಬೇರೆ ಯಾರದ್ದೋ ಆಗಿತ್ತು ಮತ್ತು ಅದು ತುಂಬ ಸುಂದರವಾಗಿತ್ತು. ಅದು ನೋಡಲು ಸಿನಿಮಾ ಹೀರೋ ಮುಖ ಇದ್ದ ಹಾಗೆ ಇತ್ತು. ನಾನು ತಟ್ಟನೆ ಹಿಂತಿರುಗಿ ನೋಡಿದೆ, ಆದರೆ ಅಲ್ಲಿ ಯಾರೂ ಇರಲಿಲ್ಲ. ಅಂದರೆ ಇದು ನನ್ನದೇ ಮುಖವಾಗಿತ್ತು. ನಾನು ನಿಧಾನಕ್ಕೆ ಕೈಯಿಂದ ಮುಖವನ್ನು ಮುಟ್ಟಿಕೊಳ್ಳುತ್ತಾ ಇದು ನನ್ನ ಮುಖವೇ ಅಥವಾ ಬೇರೆಯವರದ್ದೇ ಎಂದು ನನ್ನನ್ನೇ ನಾನು ಪ್ರಶ್ನಿಸಿಕೊಳ್ಳುತ್ತಿದ್ದೆ. ಏಕೆಂದರೆ ಈ ಮುಖ ನನಗೆ ಅಪರಿಚಿತವಾಗಿತ್ತು. ನಾನು ಜೋರಾಗಿ ಕಿರುಚಿಕೊಳ್ಳಲು ಶುರು ಮಾಡಿದೆ. ನನ್ನ ಮುಖ ಹೇಗೆ ಬದಲಾಯಿತು ಎನ್ನುವುದು ನನಗೆ ತಿಳಿಯುತ್ತಿಲ್ಲ. ಆದರೆ ಸಾಹಿತ್ಯಾಳಿಗೆ ಇದು ಗೊತ್ತಿರುತ್ತೆ. ನಾನು ನನ್ನ ಮುಖವನ್ನು ಕನ್ನಡಿಯಲ್ಲಿ ನೋಡಿದರೆ ನನಗೆ ಎಲ್ಲ ಸತ್ಯ ತಿಳಿಯುತ್ತದೆ ಎಂದು ಅವಳು ಮನೆಯಲ್ಲಿರುವ ಎಲ್ಲ ಕನ್ನಡಿಯನ್ನು ಒಡೆದು ಹಾಕಿರುವುದು. ಆದರೆ ಇದನ್ನೆಲ್ಲ ಅವಳು ನನಗೆ ಏಕೆ ತಿಳಿಸಲಿಲ್ಲ? ಮತ್ತು ನಾನು ಕನ್ನಡಿಯಲ್ಲಿ ಮುಖವನ್ನು ನೋಡಿಕೊಂಡರೆ ನನ್ನನ್ನು ಬಿಟ್ಟು ಹೋಗುತ್ತೇನೆ ಎಂದು ನನಗೆ ಏಕೆ ಹೆದರಿಸಿದ್ದಳು? ಅವಳೇಕೆ ನಾನು ಹೊರಗಡೆ ಯಾರಿಗೂ ಮುಖ ತೋರಿಸಬಾರದು ಎಂದು ಹೇಳುತ್ತಿದ್ದಳು? ಇದನ್ನೆಲ್ಲ ಯೋಚಿಸುತ್ತಾ ನಾನು ಎಲ್ಲ ಕಡೆ ನೋಡಿದೆ. ಎಲ್ಲರೂ ನನ್ನನ್ನು ಕೋಪದಿಂದ ನೋಡುತ್ತಿದ್ದರು. ನಾನು ಸುಧಾರಿಸಿಕೊಂಡು ಬೇಗನೆ ಮುಖಕ್ಕೆ ಮಾಸ್ಕ್ ಹಾಕಿಕೊಂಡೆ. ರಿಸೆಪ್ಷನ್ನಲ್ಲಿ ಸಾಹಿತ್ಯಳ ಬಗ್ಗೆ ತಿಳಿದುಕೊಂಡು ಅವಳು ಇರುವ ರೂಮಿನ ಕಡೆಗೆ ಹೋದೆ. ನಾನು ಮಾಸ್ಕ್ ಹಾಕಿಕೊಂಡು ನನ್ನ ಮುಖವನ್ನು ಮುಚ್ಚಿಕೊಂಡಿದ್ದೆ. ಏಕೆಂದರೆ ಜನರು ನನ್ನನ್ನು ಈ ರೀತಿ ಕೆಟ್ಟ ದೃಷ್ಟಿಯಿಂದ ನೋಡುವುದು ನನ್ನಿಂದ ಸಹಿಸಿಕೊಳ್ಳಲಾಗಲಿಲ್ಲ. ಸ್ವಲ್ಪ ಸಮಯದಲ್ಲಿ ನಾನು ಸಾಹಿತ್ಯ ಇರುವ ರೂಮಿಗೆ ಹೋದೆ. ಒಳಗಿರುವ ಡಾಕ್ಟರ್ ಮತ್ತು ಸಾಹಿತ್ಯ ನನ್ನನ್ನು ನೋಡಿ ಗಾಬರಿಯಾದರು. ಅವರು ನನ್ನನ್ನು ನೋಡಿ ಸಾಹಿತ್ಯಾಳಿಗೆ ರೆಸ್ಟ್ ತೆಗೆದುಕೊಳ್ಳುವಂತೆ ಹೇಳಿ ಅಲ್ಲಿಂದ ಹೊರಟು ಹೋದರು. ಸಾಹಿತ್ಯಾಳ ತಲೆಗೆ ಸಾಧಾರಣವಾದ ಗಾಯ ಆಗಿತ್ತು ಮತ್ತು ಕೈಗೆ ಬ್ಯಾಂಡೇಜ್ ಹಾಕಿದ್ದರು. ನನ್ನನ್ನು ನೋಡಿ ಅವಳಿಗೆ ಕಣ್ಣೀರು ಬಂತು. ಅವಳು ತುಂಬ ನೋವನ್ನು ಅನುಭವಿಸುತ್ತಿದ್ದಳು. ಅವಳಿಗೆ ಬಿದ್ದ ಏಟಿನಿಂದ ಅವಳು ತುಂಬ ಸುಸ್ತಾಗಿದ್ದಳು. ಸಾಹಿತ್ಯಾಳ ಬಾಡಿದ ಮುಖವನ್ನು ನೋಡಿ ನಾನು ನನ್ನ ಪರಿಸ್ಥಿತಿಯನ್ನು ಮರೆತು ಬಿಟ್ಟಿದ್ದೆ. ಸಾಹಿತ್ಯ ನನಗೆ ಹೇಳಿದಳು, ನಾನು ನಿಮಗೆ ಮನೆಯನ್ನು ಬಿಟ್ಟು ತುಂಬ ದೂರ ಬರಬಾರದು ಎಂದು ಹೇಳಿದ್ದೆ. ಆದರೂ ನೀವೇಕೆ ಬಂದ್ರಿ? ನಾನು ಸಾಹಿತ್ಯಾಳ ಪ್ರಶ್ನೆಯನ್ನು ನಿರ್ಲಕ್ಷ್ಯ ಮಾಡಿದೆ ಮತ್ತು ನಾನು ಅವಳ ಎದುರಿಗೆ ಬಂದು ನನ್ನ ಮುಖದ ಮಾಸ್ಕ್ ತೆಗೆದೆ. ಅವಳು ಕೇಳಿದಳು, ಮಾಸ್ಕನ್ನು ಏಕೆ ತೆಗೆದ್ರಿ? ಬೇಗನೆ ಮಾಸ್ಕನ್ನು ಹಾಕಿಕೊಳ್ಳಿ, ಯಾರೂ ನಿಮ್ಮನ್ನು ನೋಡಬಾರದು ಎನ್ನುವಾಗ ಅವಳ ಮುಖಭಾವವೇ ಬದಲಾಗಿತ್ತು. ನಾನು ಇದರಿಂದ ಬೇಸತ್ತು ಹೋಗಿದ್ದೆ. ನಾನು ಮುಖಕ್ಕೆ ಮಾಸ್ಕನ್ನು ಹಾಕಿಕೊಳ್ಳಲಿಲ್ಲ ಮತ್ತು ಹೇಳಿದೆ, ಯಾರಾದರೂ ನೋಡಿದರೆ ನೋಡಲಿ, ಇದರಲ್ಲಿ ಹೆದರಿಕೊಳ್ಳುವಂಥದ್ದೇನಿದೆ? ಸಾಹಿತ್ಯ ಹೇಳಿದಳು, ನಾನು ನಿಮ್ಮನ್ನು ತುಂಬ ಪ್ರೀತಿಸುತ್ತೇನೆ. ನನ್ನನ್ನು ಬಿಟ್ಟು ನಿಮ್ಮ ಮುಖವನ್ನು ಬೇರೆ ಯಾರೂ ನೋಡಬಾರದು.
ಅವಳು ಮತ್ತೆ ಅದೇ ಕಾಳಜಿಯ ಮಾತನಾಡುತ್ತಿದ್ದಳು. ನಾನು ಇದನ್ನು ಹಿಂದಿನಿಂದಲೂ ಕೇಳಿಕೊಂಡು ಬಂದಿದ್ದೇನೆ. ಆದರೆ ಇದನ್ನು ಈಗ ನಾನು ನಂಬುವುದಿಲ್ಲ. ನಾನು ಅವಳ ಈ ಮಾತನ್ನು ತಳ್ಳಿ ಹಾಕಿದೆ ಮತ್ತು ಹೇಳಿದೆ, ಇಲ್ಲ, ಇದು ಸುಳ್ಳು. ನನ್ನ ಮುಖವನ್ನು ಮುಚ್ಚಿಕೊಳ್ಳುವ ಕಾರಣ ಇದಲ್ಲ. ಇದಕ್ಕೆ ಬೇರೆ ಕಾರಣವೇ ಇದೆ. ಆದರೆ ನೀನು ನನಗೆ ಅದನ್ನು ಹೇಳುತ್ತಿಲ್ಲ. ಒಂದೋ ನನ್ನ ಮುಖವನ್ನು ಬದಲಾಯಿಸಿರುವೆ, ಮೇಲಾಗಿ ಸುಳ್ಳನ್ನು ಹೇಳುತ್ತಿರುವೆ. ಒಂದು ಮಾತನ್ನು ನೆನಪಿಟ್ಟುಕೋ ಸಾಹಿತ್ಯ, ನೀನು ನನಗೆ ಸತ್ಯವನ್ನು ಹೇಳದಿದ್ದರೆ ನೀನು ನನ್ನನ್ನು ಬಿಟ್ಟು ಹೋಗುವುದಿರಲಿ, ನಾನೇ ನಿನ್ನನ್ನು ಬಿಟ್ಟು ಹೋಗುತ್ತೇನೆ. ಹೀಗೆ ಹೇಳಿ ನಾನು ಮುಖಕ್ಕೆ ಮಾಸ್ಕನ್ನು ಹಾಕಿಕೊಂಡು ಅಲ್ಲಿಂದ ವಾಪಸ್ ಮನೆಗೆ ಬಂದೆ. ಮನೆಗೆ ಬಂದು ತುಂಬ ಸಮಯ ಹೀಗೆ ಒಂಟಿಯಾಗಿ ಕುಳಿತುಕೊಂಡಿದ್ದೆ. ನನ್ನ ಮುಖ ಬದಲಾಗಿರುವ ವಿಷಯ ಅಮ್ಮನಿಗೂ ಗೊತ್ತಿರುತ್ತದೆ. ಆದರೆ ಅವರು ನನ್ನ ಹತ್ತಿರ ಮಾತನಾಡುವುದು ಕಡಿಮೆಯಾಗಿತ್ತು. ಇದನ್ನೆಲ್ಲ ಯೋಚಿಸಿ ನಾನು ತುಂಬ ಗೊಂದಲಕ್ಕೆ ಒಳಗಾಗಿದ್ದೆ. ನನಗೆ ತುಂಬ ಅಳು ಬರುತ್ತಿತ್ತು. ಹೀಗೆ 2 ದಿನಗಳು ಕಳೆದು ಹೋದವು. ನನ್ನ ಎಲ್ಲ ಕೆಲಸವನ್ನು ನೌಕರನೇ ಮಾಡುತ್ತಿದ್ದನು. ನನಗೆ ಯಾವುದರಲ್ಲಿಯೂ ಆಸಕ್ತಿ ಇರಲಿಲ್ಲ. ಒಂದು ಕಡೆ ನನ್ನ ಮುಖವನ್ನು ನಾನೇ ಗುರುತಿಸಲಾಗದ ದುಃಖ. ಇನ್ನೊಂದು ಸಾಹಿತ್ಯ ನನಗೆ ಸುಳ್ಳು ಹೇಳುತ್ತಿರುವುದು ಮತ್ತು ಅಮ್ಮನ ನಿರ್ಲಕ್ಷ್ಯ. ಈಗ ನಾನು ಸಾಹಿತ್ಯ ಮನೆಗೆ ಬರುವುದನ್ನೇ ಕಾಯುತ್ತಿದ್ದೆ. ಅವಳು ಯಾವಾಗ ಬರುತ್ತಾಳೆ ಮತ್ತು ನನ್ನ ಈ ಎಲ್ಲ ಪ್ರಶ್ನೆಗೆ ಯಾವಾಗ ಉತ್ತರ ಸಿಗುತ್ತದೆ ಎಂದು. 3 ದಿನಗಳ ನಂತರ ಅವಳು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಮನೆಗೆ ಬಂದಳು. ಅವಳು ಮನೆಗೆ ಬರುತ್ತಿದ್ದಂತೆ ನನ್ನ ಎಲ್ಲ ಪ್ರಶ್ನೆಗಳನ್ನು ಅವಳ ಮುಂದಿಟ್ಟೆ. ಅವಳು ನನ್ನ ಕೈಯನ್ನು ಹಿಡಿದುಕೊಂಡು ಕೋಣೆಗೆ ಕರೆದುಕೊಂಡು ಹೋದಳು ಮತ್ತು ಬೆಡ್ ಮೇಲೆ ಕೂರಿಸಿದಳು. ನನ್ನ ಎದುರಿಗೆ ಅವಳು ತಲೆಯನ್ನು ಹಿಡಿದುಕೊಂಡು ಅಳುತ್ತಾ ಕುಳಿತುಕೊಂಡಳು ಮತ್ತು ಹೇಳಿದಳು, ನಿನಗೆ ಆಗಿರುವ ಕಾರ್ ಆಕ್ಸಿಡೆಂಟ್ ತುಂಬ ಭಯಾನಕವಾಗಿತ್ತು. ನಿಮ್ಮ ಜೀವ ಅಪಾಯದಲ್ಲಿತ್ತು. ಡಾಕ್ಟರ್ ಹೇಳಿದ್ದರು, ನಾವು ಎಲ್ಲ ರೀತಿಯ ಪ್ರಯತ್ನವನ್ನು ಮಾಡುತ್ತೇವೆ, ಆದರೆ ಯಾವುದೇ ಗ್ಯಾರಂಟಿಯನ್ನು ಕೊಡುವುದಿಲ್ಲ ಎಂದು. ಇದರಿಂದ ನನಗೆ ತುಂಬ ಭಯವಾಗಿತ್ತು. ನಿಮ್ಮ ಪೂರ್ತಿ ಶರೀರ ಗಾಯದಿಂದ ತುಂಬಿತ್ತು. ನಿಮ್ಮ ಮುಖದ ತುಂಬ ಗಾಯಗಳಾಗಿದ್ದವು. ನಿಮ್ಮ ಮುಖ ಗುರುತಿಸಲಾಗದ ಸ್ಥಿತಿ ತಲುಪಿತ್ತು ಮತ್ತು ನೀವು ನಿಮ್ಮ ದೃಷ್ಟಿಯನ್ನು ಕಳೆದುಕೊಂಡಿರುವಿರಿ. ಇದೆಲ್ಲದರಿಂದ ನಾನು ತುಂಬ ದುಃಖಿತಳಾಗಿದ್ದೆ ಮತ್ತು ನಿಮ್ಮ ತಂದೆಯವರು ಇದರಿಂದ ತುಂಬ ದುಃಖ ಅನುಭವಿಸುತ್ತಿದ್ದರು. ಇದರ ನಂತರ ಸಾಹಿತ್ಯ ಹೇಳಿದ ವಿಷಯ ಕೇಳಿ ನನ್ನ ಉಸಿರು ನಿಂತು ಹೋದ ಹಾಗೆ ಆಯಿತು. ನಿಮಗೆ ಆಕ್ಸಿಡೆಂಟ್ ಮಾಡಿಸಿರುವುದು ಬೇರೆ ಯಾರೂ ಅಲ್ಲ, ಅದು ನಿಮ್ಮ ಹೆತ್ತ ಅಮ್ಮ. ಈ ಮಾತನ್ನು ಕೇಳಿ ನಾನು ಬಿಟ್ಟ ಕಣ್ಣು ಬಿಟ್ಟ ಹಾಗೆ ನೋಡುತ್ತಿದ್ದೆ ಮತ್ತು ತಡವರಿಸುತ್ತಾ ಕೇಳಿದೆ, ಇದನ್ನೆಲ್ಲ ಅಮ್ಮ ಏಕೆ ಮಾಡುತ್ತಾರೆ? ಸಾಹಿತ್ಯ ಹೇಳಿದಳು, ಇದೆಲ್ಲ ವಿಷಯ ನಿಮ್ಮ ತಂದೆಯವರಿಗೂ ಗೊತ್ತಿತ್ತು. ನಿಮಗೆ ಆಕ್ಸಿಡೆಂಟ್ ಮಾಡಿಸಿರುವುದು ಬೇರೆ ಯಾರೂ ಅಲ್ಲ, ಅದು ನಿಮ್ಮ ಹೆತ್ತ ತಾಯಿ ಎನ್ನುವುದು. ನಿಮ್ಮ ತಾಯಿ ಈ ಮನೆಗೆ ಮದುವೆ ಮಾಡಿಕೊಂಡು ಬಂದಾಗಿನಿಂದ ಮತ್ತು ಅನಂತ ಹುಟ್ಟಿದ ಮೇಲೆಯೂ ಅವರು ನಿಮ್ಮಿಬ್ಬರನ್ನು ಬೇರೆ ಬೇರೆ ರೀತಿಯಿಂದಲೇ ನೋಡುತ್ತಿದ್ದರು. ಅವರು ಅನಂತ ಸ್ವಂತ ಮಗ ಮತ್ತು ನೀವು ಮಲಮಗ ಎನ್ನುವಂತೆ ನೋಡುತ್ತಿದ್ದರು. ಏಕೆಂದರೆ ನೀವು ಒಬ್ಬ ಬಡ ವ್ಯಕ್ತಿಯ ಮಗ. ಹೀಗಾಗಿ ಅನಂತ ಹುಟ್ಟಿದ ಮೇಲೆ ಅವರು ನಿಮ್ಮನ್ನು ನಿರ್ಲಕ್ಷಿಸಲು ಶುರು ಮಾಡಿದರು. ಅವರು ಅಂದುಕೊಂಡಿದ್ದರು, ಈ ಎಲ್ಲ ಆಸ್ತಿಯ ಹಕ್ಕುದಾರ ಕೇವಲ ಅನಂತ ಮಾತ್ರ ಎಂದು. ಆದರೆ ನಿಮ್ಮ ತಂದೆ ನಿಮ್ಮಿಬ್ಬರನ್ನು ಒಂದೇ ಸಮನಾಗಿ ನೋಡುತ್ತಿದ್ದರು. ಇದು ಅವರಿಗೆ ಇಷ್ಟವಾಗುತ್ತಿರಲಿಲ್ಲ. ಹಾಗಾಗಿ ಅವರಿಗೆ ನಿಮ್ಮ ಮೇಲಿನ ಪ್ರೀತಿ ಕಡಿಮೆಯಾಯಿತು. ನೀವು ದೊಡ್ಡವರಾಗಿ ಯಾವಾಗ ನಿಮ್ಮ ಮದುವೆಯ ವಿಷಯ ಪ್ರಸ್ತಾಪವಾಯಿತೋ ಆಗ ಅವರಿಗೆ ಅನಿಸುತ್ತಿತ್ತು, ನೀವು ಮದುವೆ ಮಾಡಿಕೊಂಡು ನಿಮ್ಮ ಹೆಂಡತಿ ಜೊತೆ ಬೇರೆ ಮನೆ ಮಾಡಿಕೊಂಡರೆ ಆಗ ಆಸ್ತಿಯನ್ನು 2 ಭಾಗ ಮಾಡಬೇಕಾಗುತ್ತದೆ ಎಂದು. ಆಗ ನಿಮ್ಮ ತಂದೆಯವರು ಅವರಿಗೆ ಭರವಸೆ ನೀಡುತ್ತಾ, ಹೀಗೆ ಆಗುವುದಿಲ್ಲ, ಆಸ್ತಿಯ ಮೇಲೆ ಇಬ್ಬರಿಗೂ ಸಮನಾದ ಹಕ್ಕಿದೆ ಎಂದಿದ್ದರು. ಆದರೆ ನಿಮ್ಮ ತಾಯಿಗೆ ಈ ಮಾತು ಒಪ್ಪಿಗೆಯಾಗಿರಲಿಲ್ಲ. ಈ ಆಸ್ತಿಯ ಮೇಲೆ ಕೇವಲ ಅವರ ಮಗ ಅನಂತ್ನಿಗೆ ಮಾತ್ರ ಹಕ್ಕಿರಬೇಕು ಎನ್ನುವುದು ಅವರ ಆಸೆಯಾಗಿತ್ತು.
ನೀವು ಮದುವೆಯಾಗುವುದು ಕೂಡ ಅವರಿಗೆ ಇಷ್ಟವಿರಲಿಲ್ಲ. ಆಗ ಅವರು ನಿಮ್ಮನ್ನು ಸಾಯಿಸಲು ಗೂಂಡಾಗಳನ್ನು ನೇಮಿಸಿದರು ಮತ್ತು ನಿಮ್ಮ ಜೀವವನ್ನು ತೆಗೆಯಲು ಪ್ರಯತ್ನಿಸಿದರು. ಆದರೆ ದೇವರ ದಯೆಯಿಂದ ನಿಮ್ಮ ಪ್ರಾಣ ಉಳಿಯಿತು. ನಿಮ್ಮ ತಂದೆಯವರು ನಿಮ್ಮನ್ನು ಉಳಿಸಿಕೊಳ್ಳಲು ತುಂಬ ಪ್ರಯತ್ನಿಸಿದ್ದಾರೆ. ನಾನು ನಿಮ್ಮನ್ನು ತುಂಬ ಪ್ರೀತಿಸುತ್ತೇನೆ. ನಿಮ್ಮನ್ನು ಆ ಪರಿಸ್ಥಿತಿಯಲ್ಲಿ ನನ್ನಿಂದ ನೋಡಲಾಗಲಿಲ್ಲ. ನೀವು ನನ್ನ ಮೊದಲ ಪ್ರೀತಿ. ನಿಮ್ಮನ್ನು ಬಿಟ್ಟು ನಾನು ಬೇರೆ ಯಾರನ್ನೂ ಕೂಡ ಮದುವೆಯಾಗಲು ಇಷ್ಟಪಡಲಿಲ್ಲ ಎಂದಳು. ಆದರೆ ಅಮ್ಮ ತಮ್ಮ ಸ್ವಂತ ಮಗನಿಗೆ ಹೀಗೆ ಮಾಡಲು ಹೇಗೆ ಸಾಧ್ಯ? ಆದರೆ ನನ್ನ ತಂದೆಯವರು ಮಲೆತಂದೆಯಾಗಿ ನನ್ನನ್ನು ತಮ್ಮ ಸ್ವಂತ ಮಗನಂತೆ ನೋಡಿಕೊಂಡರು. ಆದರೆ ನನ್ನ ಅಮ್ಮ ಸ್ವಂತ ಅಮ್ಮನಾಗಿ ಮಲತಾಯಿಯಂತೆ ನಡೆದುಕೊಂಡಳು. ನಂತರ ನಾನು ನನ್ನ ಮುಖದ ಬಗ್ಗೆ ಸಾಹಿತ್ಯಳ ಹತ್ತಿರ ಕೇಳಿದೆ. ಅವಳು ಹೇಳಿದಳು. ಆಕ್ಸಿಡೆಂಟ್ ನಂತರ ನಿಮ್ಮ ಮುಖಕ್ಕೆ ಪ್ಲಾಸ್ಟಿಕ್ ಸರ್ಜರಿ ಮಾಡಬೇಕೆಂದು ಡಾಕ್ಟರ್ ಹೇಳಿದ್ದರು. ಅದಕ್ಕಾಗಿ ನಾನು ಒಂದು ಬಡ ಕುಟುಂಬದ ಹುಡುಗನ ಮುಖವನ್ನು ನಿಮಗೆ ಹಾಕಿಸಲು ಅವರಿಂದ ಅನುಮತಿಯನ್ನು ಪಡೆದೆ. ಇದರ ಬದಲಾಗಿ ಅವರಿಗೆ ಹಣವನ್ನು ನೀಡಿದೆವು. ಅವರು ಹಣದ ಆಸೆಗೆ ಈ ಹುಡುಗನ ಮುಖದ ಫೋಟೋವನ್ನು ನಮಗೆ ನೀಡಿದ್ದರು. ಆದರೆ ನಿಮ್ಮ ಅಮ್ಮನಿಂದ ನಿಮ್ಮ ಮುಖ ಹಾಳಾಗಿ ಹೋಯಿತು. ಹುಡುಗನ ಮನೆಯವರು ನಮಗೆ ನೀಡಿದ್ದ ಫೋಟೋವನ್ನು ನಾವು ಡಾಕ್ಟರಿಗೆ ಕೊಟ್ಟಿದ್ದೆವು. ಆದರೆ ನಿಮ್ಮ ಅಮ್ಮ ಫೋಟೋ ಬದಲಾಯಿಸಿದ್ದರು. ಆ ಫೋಟೋ ಬದಲಾಗಿ ಬೇರೆ ಫೋಟೋವನ್ನು ಅಲ್ಲಿ ಇಟ್ಟಿದ್ದರು. ಡಾಕ್ಟರ್ ಅದೇ ಫೋಟೋದಲ್ಲಿರುವ ಮುಖದಂತೆ ನಿಮ್ಮ ಮುಖವನ್ನು ಪ್ಲಾಸ್ಟಿಕ್ ಸರ್ಜರಿ ಮಾಡಿದ್ದರು. ಹೀಗೆ ಹೇಳಿ ಸಾಹಿತ್ಯ ಸುಮ್ಮನಾದಳು. ಮುಂದಿನ ವಿಷಯವನ್ನು ಹೇಳಲು ಅವಳು ಕಷ್ಟಪಡುತ್ತಿದ್ದಳು. ನಾನು ಕೇಳಿದೆ, ಜನರಿಂದ ಮುಚ್ಚಿಟ್ಟುಕೊಳ್ಳುವಂಥದ್ದು ಈ ಮುಖದಲ್ಲಿ ಏನಿದೆ ಮತ್ತು ಜನರು ನನ್ನನ್ನು ಏಕೆ ಕೋಪದಿಂದ ವಿಚಿತ್ರವಾಗಿ ನೋಡುತ್ತಾರೆ? ಅದಕ್ಕೆ ಸಾಹಿತ್ಯ ತಲೆ ತಗ್ಗಿಸಿ ಹೇಳಿದಳು, ಇದು ಈ ನಗರದ ಕುಖ್ಯಾತ ರೌಡಿಯ ಮುಖ. ಅವನು ಬಹಳ ವರ್ಷಗಳ ಹಿಂದೆ ಸತ್ತು ಹೋಗಿದ್ದಾನೆ. ಇದನ್ನು ಕೇಳಿ ನನಗೆ ಸಿಡಿಲು ಬಡಿದಂತಾಯಿತು. ಏಕೆಂದರೆ ನನ್ನ ಸ್ವಂತ ಅಮ್ಮ ಆಸ್ತಿಗೋಸ್ಕರ ಹೀಗೆಲ್ಲ ಮೋಸ ಮಾಡಿದ್ದಾಳೆ. ಅವಳಿಗೆ ಸ್ವಂತ ಮಗನ ಖುಷಿ ಬೇಕಾಗಿರಲಿಲ್ಲ. ಹೀಗೆ ಯೋಚಿಸುತ್ತಾ ನಾನು ಬಿಕ್ಕಿ ಬಿಕ್ಕಿ ಅಳುತ್ತಿದ್ದೆ. ಸಾಹಿತ್ಯ ನಾನು ಅಳುವುದನ್ನು ತಡೆಯುವ ಪ್ರಯತ್ನ ಮಾಡಲಿಲ್ಲ. ಏಕೆಂದರೆ ನಾನು ನನ್ನೊಳಗಿರುವ ದುಃಖವನ್ನು ಹೊರಹಾಕಲಿ ಎಂದು ಮೌನವಾಗಿದ್ದಳು. ನಾನು ಆ ದಿನ ಅಮ್ಮನೊಂದಿಗೆ ತುಂಬ ಜಗಳ ಮಾಡಿದೆ. ನಾನು ಹೇಳಿದೆ, ನಿಮಗೆ ಇರುವುದು ಒಬ್ಬನೇ ಮಗ, ಅವನು ಅನಂತ. ನೀವು ಅವನೊಂದಿಗೆ ಜೀವನವನ್ನು ಕಳೆಯಿರಿ. ನಾನು ಇಂದು ನಿಮ್ಮೊಂದಿಗೆ ಇರುವ ಎಲ್ಲ ಸಂಬಂಧವನ್ನು ಕಳಚಿಕೊಳ್ಳುತ್ತಿದ್ದೇನೆ. ನಾನು ಈ ಮನೆಯನ್ನು ಬಿಟ್ಟು ಹೋಗುತ್ತಿದ್ದೇನೆ ಎಂದು ಜೋರಾಗಿ ಅಳುತ್ತಿದ್ದೆ. ಸಾಹಿತ್ಯ ನನಗೆ ಧೈರ್ಯವನ್ನು ಹೇಳುತ್ತಿದ್ದಳು. ನಾನು ಅಳುತ್ತಾ ಹೇಳಿದೆ, ರೌಡಿಯ ಮುಖ ಇಟ್ಟುಕೊಂಡು ನಾನು ಜೀವನವನ್ನು ಮಾಡಲಾರೆ. ಸಾಹಿತ್ಯ ನನ್ನ ಕಣ್ಣೀರನ್ನು ಒರೆಸುತ್ತಾ ಹೇಳಿದಳು, ನೀವು ಚಿಂತಿಸಬೇಡಿ, ನಾವು ಇಲ್ಲಿಂದ ಹೊರಟು ಹೋಗೋಣ. ಈ ಮುಖವನ್ನು ಯಾರೂ ಗುರುತಿಸದ ಜಾಗದಲ್ಲಿ ಹೋಗಿ ನಾವು ನಮ್ಮ ಜೀವನವನ್ನು ನಡೆಸೋಣ. ನಾವು ಈ ಎಲ್ಲ ಸಂಬಂಧವನ್ನು ಕಳೆದುಕೊಂಡು ಇಂಗ್ಲೆಂಡಿಗೆ ಹೋಗೋಣ. ಅಲ್ಲಿ ನಿಮ್ಮನ್ನು ಯಾರೂ ಗುರುತಿಸುವುದಿಲ್ಲ ಎಂದಳು. ಅಮ್ಮ ನಮ್ಮನ್ನು ತಡೆಯುವ ಪ್ರಯತ್ನ ಕೂಡ ಮಾಡಲಿಲ್ಲ. ಹಾಗೆ ನಾವು ಎಲ್ಲ ಸಂಬಂಧವನ್ನು ಬಿಟ್ಟು ಇಂಗ್ಲೆಂಡಿಗೆ ಹೋದೆವು. ಅಲ್ಲಿ ನಮಗೆ ಅಷ್ಟೊಂದು ಕೆಲಸದ ಅನುಭವ ಇಲ್ಲದಿದ್ದರೂ ಒಳ್ಳೆ ಕಂಪನಿಯಿಂದ ಕೆಲಸಕ್ಕೆ ಆಫರ್ ಬಂದಿತ್ತು. ನಾವು ಅದನ್ನು ಉಪಯೋಗಿಸಿಕೊಂಡೆವು. ಸಾಹಿತ್ಯ ಅವರ ತಂದೆಗೆ ಹೇಳಿ ಎಲ್ಲವನ್ನೂ ಹೊಂದಿಸಿದ್ದಳು. ಅವಳ ತಂದೆ ನಮಗೆ ಇಂಗ್ಲೆಂಡಿನ ಒಳ್ಳೆ ಕಂಪನಿಯಲ್ಲಿ ಕೆಲಸ ಕೊಡಿಸಿದ್ದರು. ನಾವು ಅಲ್ಲಿ ಒಳ್ಳೆಯ ರೀತಿಯಿಂದ ಜೀವನವನ್ನು ನಡೆಸುತ್ತಿದ್ದೇವೆ. ಸಾಹಿತ್ಯಳ ತಂದೆ ನಮಗೆ ತುಂಬ ಸಹಾಯ ಮಾಡಿದ್ದರು. ನಾವು ಇಂಗ್ಲೆಂಡಿಗೆ ಹೋಗಿ ಒಂದು ತಿಂಗಳು ಕಳೆಯುತ್ತಾ ಬಂದಿತ್ತು. ನನಗೆ ನನ್ನ ಮುಖದ ವಿಷಯವನ್ನು ಮರೆಯಲು ಸ್ವಲ್ಪ ಕಷ್ಟವಾಯಿತು. ಆದರೂ ದಿನ ಕಳೆದಂತೆ ಎಲ್ಲವನ್ನೂ ಮರೆತು ಸಾಹಿತ್ಯಳ ಜೊತೆ ಸುಖದ ಜೀವನವನ್ನು ನಡೆಸಲು ಪ್ರಾರಂಭಿಸಿದೆ.
ಈಗ ನನ್ನ ಎಲ್ಲ ದುಃಖದ ದಿನಗಳು ಕಳೆದು ಹೋಗಿದ್ದವು. ಸಾಹಿತ್ಯ ನನಗೆ ತುಂಬ ಒಳ್ಳೆಯ ಬಾಳ ಸಂಗಾತಿಯಾಗಿದ್ದಳು. ಅವಳು ಎಂಥ ಕಷ್ಟದ ಸಮಯದಲ್ಲೂ ನನ್ನ ಕೈ ಬಿಡಲಿಲ್ಲ. ನಾನು ಸಾಹಿತ್ಯಳನ್ನು ತುಂಬ ಪ್ರೀತಿಸುತ್ತೇನೆ. ನಾವು ಇಂಗ್ಲೆಂಡಿನಲ್ಲಿ ಹೊಸ ಬಿಸಿನೆಸ್ಸನ್ನು ಪ್ರಾರಂಭಿಸಿದ್ದೇವೆ. ನಾವು ಭಾರತದಲ್ಲಿರುವ ಎಲ್ಲ ಆಸ್ತಿಯನ್ನು ನಮ್ಮ ಅಮ್ಮನಿಗೆ ಬಿಟ್ಟುಕೊಟ್ಟು ಬಂದೆವು. ಅಲ್ಲಿಂದ ಒಂದು ಚಿಕ್ಕ ವಸ್ತುವನ್ನು ಸಹ ತೆಗೆದುಕೊಂಡು ಬರಲಿಲ್ಲ. ಅಮ್ಮ ಈಗ ಆಸ್ತಿ ಮತ್ತು ತನ್ನ ಮಗನೊಂದಿಗೆ ಸುಖವಾಗಿ ಇರಬಹುದು. ನಾನು ಅಲ್ಲಿಂದ ಬಿಟ್ಟು ಬಂದ ಮೇಲೆ ಪುನಃ ಅವರನ್ನು ಭೇಟಿಯಾಗಲು ಇಚ್ಛಿಸಲಿಲ್ಲ. ಆದರೆ ಅನಂತ ನನ್ನನ್ನು ಭೇಟಿಯಾಗಲು ಇಷ್ಟಪಡುತ್ತಿದ್ದಾನೆಂದು ತಿಳಿಯಲ್ಪಟ್ಟೆ. ಅವನು ನನ್ನೊಂದಿಗೆ ಎಂದಿಗೂ ತಪ್ಪಾಗಿ ನಡೆದುಕೊಂಡಿರಲಿಲ್ಲ. ಅವನನ್ನು ಭೇಟಿಯಾದ ಮೇಲೆ ಅವನು ಪುನಃ ಭಾರತಕ್ಕೆ ಬರುವಂತೆ ನನ್ನನ್ನು ಒತ್ತಾಯಿಸಿದ್ದ. ಆದರೆ ನಾನು ನನ್ನ ಹೆಂಡತಿಯ ಜೊತೆಯಲ್ಲಿ ಸುಖವಾಗಿದ್ದೆ. ಅಲ್ಲಿಗೆ ಹೋಗಿ ಇನ್ನೊಮ್ಮೆ ನನ್ನ ಜೀವನವನ್ನು ಹಾಳು ಮಾಡಿಕೊಳ್ಳಲು ಇಷ್ಟಪಡಲಿಲ್ಲ. ಪ್ರಿಯ ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.